ಫ್ರೆಂಡ್ಸ್, ಇವತ್ತು ಮುಜ್ಜುಬಾಯಿ ಗೋಡಾಮಿಗೆ ಬಂದೀನಿ ನೋಡ್ರಿ. ಮುಜ್ಜುಬಾಯಿ ಗೋಡಾಮಿಗೆ ಬಂದೀನಿ. ಇದು ಹುಬ್ಳಿ ಒಳಗೆ ಬಂದೀನಿ. ಇವತ್ತು ಹುಬ್ಳಿಗೆ ಮಾರ್ಕೆಟಿಗೆ ಬಂದಿದ್ದಲ್ಲ, ಹಂಗೆ ಮುಜ್ಜುಬಾಯಿ ಸಿಕ್ಕಿದ್ರು ಮಾರ್ಕೆಟ್ ಒಳಗೆ. ಹಂಗೆ ಅವ್ರದ್ದು ಶೆಡ್ಡಿಂದ ಒಂದು ವಿಡಿಯೋ ಮಾಡೋಣ ಅಂತ ಬಂದೀನಿ. ಮುಜ್ಜುಬಾಯಿದು ಇವರೇ ಮುಜ್ಜುಬಾಯಿ. ಮುಜ್ಜುಬಾಯಿ, ಅಸ್ಸಲಾಮು ಅಲೈಕುಮ್.
ವಾಲೇಕುಮ್ ಸಲಾಮ್.
ಹಾಂ ಮುಜ್ಜುಬಾಯಿ, ನಿಮ್ದು ಸ್ವಲ್ಪ ಅಡ್ರೆಸ್ ನಿಮ್ದು ಇದು ಹೇಳ್ರಿ.
ಇದು ನಮ್ದು ಹುಬ್ಳಿ ರೀ. ಹುಬ್ಳಿ ರಿಂಗ್ ರೋಡ್ ಹತ್ರ ರೀ, ಅಂಚಡಗಿರಿ ಅಂತ ಊರು. ಇಲ್ಲಿ ಮ್ಯಾಲೆ ಮೊರಾರ್ಜಿ ಸ್ಕೂಲ್ ಅಂತ ಐತ್ರಿ. ಅದ ಅಡ್ರೆಸ್ ಹೇಳಿಂದ ಸೀದಾ ರಿಂಗ್ ರೋಡ್, ಒಂದೇ ರೋಡ್.
ಒಂದೇ ರೋಡು ಹುಬ್ಳಿ ಒಳಗೆ.
ಹಾಂ.
ಯಾರಿಗಾರ ಫೋನ್ ಮಾಡಿದ್ರು ಲೊಕೇಶನ್ ಕಳ್ಸ್ಕೊಡ್ತೀರಾ?
ಹಾಂ, ಕಳಿಸ್ತೀರಿ.
ಓಕೆ, ಈಗ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ನಿಮ್ಮ ಬಗ್ಗೆ ಸ್ವಲ್ಪ ಹೇಳ್ರಿ. ಅಂದರೆ ನೀವು ಏನು ಮಾಡ್ತೀರಾ ಆ್ಯಕ್ಚುಲಿ ಅಂತ ಹೇಳ್ರಿ. ಈಗ 7-8 ಸತಿ ಯೂಟ್ಯೂಬ್ ಕಳ್ಕೊಂಡಿರಿ, ಅದು ಮಾಡಿರಿ, ಅದು ಗೊತ್ತಿದೆ. ಮತ್ತೆ ಅದ್ರ ಬಿಟ್ಟು ಇದು ಯೂಟ್ಯೂಬ್ ಇದು ಕುರಿದು ಏನು ಮಾಡ್ತೀರಾ ಅದು ಹೇಳ್ರಿ ಮುಜ್ಜುಬಾಯಿ.
ಕುರಿದೇನಿಲ್ರಿ, ನಾನು ತರ್ತೀನಿ.
ಹ್ಞೂ
ತಂದ ಅದಕ್ಕೂ ಏನೈತಿ ಕಮ್ಮಿ ಜಾಸ್ತಿ ಏನೈತಿಲ್ಲ ಎಲ್ಲ ರೆಡಿ ಮಾಡಿ ಮಾರ್ತೀನಿ ಮರಿ.
ಹಾಂ ಓಕೆ.
ಹಂಗ ಹಿಂಗ ತಂದು ಒಂದು 2000 ರೂಪಾಯಿ ಲಾಭ ಬರಾಕತ್ತೈತಿ ಕೊಡಂಗಿಲ್ರಿ.
ಹ್ಞೂ ಹ್ಞೂ
ನಮಗೆ ಯಾವಾಗ ಮಟ ಮರಿ ಕರೆಕ್ಟ್ ಗುರ್ತಾ ಹಿಡಿತೀನಿ ರೀ ನಾನು. ಮರಿ ಏನೈತಿ, ಪ್ರಾಬ್ಲಮ್ದಾಗ ಏನೈತಿ, ಆಟ ಏನೈತಿ ಅಂತ ಗುರ್ತಾ ಹಿಡಿದು ಆಮೇಲೆ ಸೇಲ್ ಮಾಡ್ತೀನಿ.
ಹಾಂ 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 ಓಕೆ, ಅದಕ್ಕೆ ಫುಲ್ ಫಿಟ್ ಆ್ಯಂಡ್ ಫೈನ್ ಮಾಡಿ ಮಾಡ್ತೀರಾ?
ಹಾಂ, ಸೇಲ್ ಮಾಡ್ತೀನಿ.
ಓಕೆ ಓಕೆ ಓಕೆ.
ಯಾವ್ದನ ಚಲೋ ಅನ್ಸಂಗಿಲ್ಲ ರೀ, ಅದು ಮತ್ತೆ ನಾನು ಸಂತ್ಯಾಗ ಮಾರ್ಬಿಡ್ತೀನಿ.
ಹಾಂ ಓಕೆ, ಆ ಟೈಪು. ಒಟ್ಟು ನೀವು ಏನಪ್ಪ ಅಂದ್ರೆ 8,000 ಟಗರಿದೇ ಮಾಡೋದು,
ಹಾಂ, ಆಡ್ಸೋದ್ರಿ, ಕೊಯ್ಯೋದು ಏನಿಲ್ಲ ನಮ್ದು.
ಕೊಯ್ಯೋ ಯಾವಿಲ್ಲ, ಬರೀ 8,000.
ಆಡ್ಸೋದು.
ಓಕೆ, ಆಮೇಲೆ ಜೋಳ ಮರಿ ಯಾವ ಮಾರಲ್ಲ?
ಇಲ್ರಿ.
ಜೋಳ ಮರಿ ಯಾರು
ಯಾರ ನಮ್ದು ಫ್ರೆಂಡ್ ಯಾರು ಕೇಳಿದಂದ್ರೆ ಕೊಡಿಸ್ತೀನಿ ಅಷ್ಟೇ.
ಅಷ್ಟೇ, ಅದು ಅದ್ರದ್ದೇ ನೀವು ಜೋಳ ಮರಿದ್ ಮಾಡಲ್ಲ.
7ರಿಂದ 8 ಮಟ.
ಹಾಲಲ್ಲಿಂದ ಎಂಟಲ್ಲಿ ಜೋಳ ಮರಿ ಬೇಕಂದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ನಮ್ಮ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, Nature lover Karnataka ಅಂತ, ಅದರೊಳಗೆ ಸಿಗ್ತಾವೆ ನಿಮಗೆ. ಮುಜುಬಾಯ್, ನಿಮ್ಮ ಕಡೆ ಈಗ ಎಷ್ಟು ಟೋಟಲ್ ಎಷ್ಟು ಕುರಿ ಇದಾವೆ ಮುಜುಬಾಯ್?
ಈಗ ಸದ್ಯಕ್ಕೆ ಇಲ್ಲಿ 10 ಐತ್ರಿ.
ಓಕೆ, ಇಲ್ಲಿ ಹತ್ತಿದಾವ, ಮತ್ತೆ ಆ ಕಡೆನೇ ಇದಾವ ಮುಜುಬಾಯಿ ಕಡೆ?
ಅದು ಹಿಡಿದು 10 ರೀ.
ಅದು ಹಿಡ್ದು ಹತ್ತು. ಓಕೆ. ಹ್ಞೂ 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 ಒಂದೊಂದೇ ಮರಿ ತೋರಿಸ್ರಿ. ಆಮೇಲೆ ಇವೆಲ್ಲ ಏನು ಸೇಲಿಗಿದಾವ ಏನು ಮುಜುಬಾಯ್ ಇದ್ರದ್ದು?
ಸೇಲ್ ಮಾಡ್ತೀನಿ ರೀ.
ಸೇಲು ಮಾಡ್ತೀರಾ? ಅದ್ರ ಜೊತೆ ಯಾವ್ಯಾವ ಆಡ ಕಣ ಗಿಣ ಆಡ ಇದಾವ ಇದ್ರೊಳಗೆ?
ನಮ್ಗಳೇ ಆಡಿದ್ದು ಐತ್ರಿ, ಈಗ ನೆಕ್ಸ್ಟ್ ಆಡೋದು ಐತ್ರಿ.
ಓಕೆ,
ಈಗ ನಾ ನಮ್ದು ಹೇಳಂಗಿಲ್ಲ ರೀ, ಯಾಕಂದ್ರೆ ನಾ ಎಷ್ಟು ಮರಿ ಕೊಟ್ಟೇನಿ, ಅಲ್ಹಮ್ದುಲಿಲ್ಲ ನಂಬರ್ ಆಗೈತಿ ಮರಿ,
ಹಾಂ, ನೀವು ಕೊಟ್ಟಿದ್ದೆಲ್ಲ ಆಗೈತಿ. ಸ್ವಲ್ಪ ಈ ಕಡೆ ಬರ್ರಿ ಮುಜುಬಾಯಿ, ಬೆಳಕು ಬರ್ತಿಲ್ಲ ಅಲ್ಲಿ. ಹಾಂ
ನಂಬರ್ ಆಗೈತ್ರಿ.
ಹ್ಞೂ
ಇಲ್ಲಂದ್ರೆ ನಮ್ಮ ಮರಿ ಏನು ರೇಟಿಗೆ ತೊಗೊಂಡ್ ಹೋಗ್ಯಾರ ಅದಕ್ಕಿಂತ ಒಂದು 20-30 ಸಾವಿರ ರೂಪಾಯಿ ಜಾಸ್ತಿಗೆ ಮಾರ್ಯಾರ ತಗೊಂಡು.
ಓಕೆ ಓಕೆ, ಅದು ನಿಮ್ಮ ಎಕ್ಸ್ಪೀರಿಯನ್ಸ್. ಯಾಕಂದ್ರೆ ಅಂತ ಮರಿ ತಂದು ರೆಡಿ ಮಾಡಿ ನೀವು ಫಿಟ್ ಅಂಡ್ ಫೈನ್ ಮಾಡ್ತೀರಾ ಅಂದ್ರೆ ಮತ್ತೆ ಅವು ಮುಂದಾಗ ಆಡ್ಲೇಬೇಕು. ಆಮೇಲೆ ಮತ್ತೆ ನಿಮ್ದು ಎಷ್ಟು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಇದೆ ಕುರಿ ಒಳಗೆ?
ಈಗ ನಮ್ದು ಇಲ್ಲ ಅಂದ್ರೆ ಒಂದು 16 ವರ್ಷದಿಂದ ಇರ್ಬೇಕ್ರಿ.
16 ವರ್ಷದಿಂದ ಮಾಡತ್ತೀರ.
ಹಾಂ,
ಓಕೆ. ಆಮೇಲೆ ಮುಜ್ಜುಬಾಯಿ, ನೀವು ಸೀಸನ್ಗೆ ನಿಮ್ ಭಾಳ ಮೆಡಿಸಿನ್ ಮಾಡ್ತೀರಿ. ಯೂಟ್ಯೂಬ್ ಪಾಪ ಮುಜ್ಜುಬಾಯಿ ಅವ್ರದ್ದು ಒಂದು 4-5 ಸತಿ ಡಿಲೀಟ್ ಆಗ್ಬಿಟ್ಟೈತಿ. 4-5 ಸತಿ ಜಾಸ್ತಿನೇ ಆಗೈತಿ.
ಈಗ 5 ಸತಿ ಹೋಗೈತ್ರಿ, 6ನೇ ಚಾಲು ಆಗೈತಿ. ಏನು
6ನೇ ಚಾಲು ಆಗೈತಿ. ಅದು ಏನು ಹೆಸರಿಟ್ಟಿರಿ ಅದಕ್ಕೆ?
ಅದು RK Mujju Bhai ಅಂತ ಹೆಸರು.
RK Mujju Bhai ಅಂತ ಐತಿ ನೋಡ್ರಿ. ಅದ್ರೊಳಗೆ ಇವರು ಮೆಡಿಸಿನ್ ಗಿಡಿಸಿನ್ ಮಾಡಿದ್ದು ಡಿಲೀಟ್ ಆಗಿತ್ತು ಅದು. ಹಂಗಾಗಿ ಈ RK Mujju Bhai ಅಂತ ಯಾರು ಯೂಟ್ಯೂಬ್ ಚಾನಲ್ ಇವ್ರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ಸೀಸನ್ ಈಗ ಬಿಸಿಲು ಸೀಸನ್ ಅಲ್ಲ, ಬಿಸಿಲು ಸೀಸನ್ಗೆ ನೀವು ಏನು ಒಂದೇ ಡಯಟ್ ಕೊಡ್ಬೇಕಾ, ಏನು ಸೀಸನ್ ಚೇಂಜ್ ಇರ್ತಾವ ಮುಜ್ಜುಬಾಯಿ?
ಹೌದು,
ಆರ್ಸೋ ಇವು ಆರ್ಸೋ ಟಗರಿಗೆ.
ಅದೇ ರೀ ಆಡ್ಸೋ ಟಗರಿಗೇನು ಎಲ್ಲರಿಗೆ ಒಂದು ಮಾತು ಹೇಳ್ತೀನಿ. ಈಗ ನಮ್ದು ಹೆಂಗೈತ್ರಿ ಮನುಷ್ಯದ ಬಿಸ್ಲಾಗ ನಾವು ಹೆಂಗೆ ಲಸ್ಸಿ, ಕೂಲ್ ಡ್ರಿಂಕ್ಸ್, ಥಂಡಿ, ಫ್ಯಾನ್, AC ಎಲ್ಲ ಹಚ್ಕೊಂತೀವಿ, ಥಂಡಿ ಚೀದ ತಿಂತೀವಿ, ಹೀಟ್ ತಿನ್ನೋಂಗಿಲ್ಲ.
ಹ್ಞೂ ಹ್ಞೂ ಹೌದು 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 ಹೌದು.
ಅದ ಪ್ರಕಾರ ಇವ್ರದ ರೀ, ಇವ್ರದ ಒಂದು ಜೀವ ಐತಿ. ಅದಾಗ ಅಷ್ಟೇ ಏನಿಲ್ರಿ, ಇದಕ್ಕೆ ಬಾಯಿ ಇಲ್ಲ ಹೇಳಾಕ ನಮ್ಗೆ ಹೀಟ್ ಆಗತ್ತಿಲ್ಲಿ ಥಂಡ ಕೊಡಸ್ತಂತ ಇದು ಹೇಳೋಂಗಿಲ್ಲ.
ಓಕೆ.
ನಾ ಹೆಂಗೆ ಹೇಳ್ತೀವಿ ಪದೇ ಪದೇ ಈಗ ನಾವು ಬಿಸ್ಲತ್ತಂದ್ರ ಎಲ್ಲಾರ ಹೋತಂದ್ರ ಥಂಡ ಕುಡಿತೀವಿ, ಲಸ್ಸಿ ಕುಡಿತೀವಿ.
ಹೌದು ಹೌದು.
ಅಂಥದ್ದು ಏನೈತಿ ರೀ, ಕುರಿ ಸಾಕಾಗತ್ತಿಲ್ರಿ. ಸೀಸನ್ ಹೆಂಗೈತಿ ಬಿಸಿಲಿಗೆ ಥಂಡಿಗೆ ಆ ಟೈಪ್ ಫುಡ್ ಕೊಡ್ಬೇಕ್ರಿ.
ಹ್ಞೂ
ಈಗ ಐತಿ ನೋಡ್ರಿ ಇಮ್ರಾನ್ ಭಾಯ್, ಇದು ರಾಗಿ ಗಂಜಿ, ಇದು ಒಂದು ಹಿಂಗೆ ಪಾಕೆಟ್ ಬರ್ತೈತಲ್ಲ.
ಹ್ಞೂ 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 ಒಂದು ನಿಮಿಷ ತಡ್ರಿ, ಯಾರು ಫೋನ್ ಬರತೈತಿ, ನಾ ಫ್ಲೈಟ್ ಮೂಡ್ ಹಾಕ್ಬಿಡ್ತೀನಿ ತಡ್ರಿ. ಹಾಂ ಮುಜ್ಜುಬಾಯಿ, ಅದು ಫೋನ್ ಬಂದಿದ್ದು ಕಟ್ ಆಗೈತಿ, ಹೇಳ್ರಿ.
ಈಗ ನೋಡ್ರಿ ಹೀಟ್ ಐತಲ್ರಿ, ನಾ ಇದು ಯೂಸ್ ಮಾಡ್ತೀನಿ.
ಹಾಂ ಓಕೆ.
ರಾಗಿ ಹಿಟ್ಟು ಇದು ಮಾಡಿಟ್ಟಿನಿ ನೋಡ್ರಿ.
ರಾಗಿ ಹಿಟ್ಟು.
ಈಗ ಬೆಳಿಗ್ಗೆ ಮಾಡಿಡ್ತೀವಿ, ಈಗ ಅರ್ಧ ಗಂಟೆದಾಗ ಹಾಕ್ತೀವಿ ರಾಗಿ ಅಂಬ್ಲಿ.
ಹೌದು. ಹ್ಞೂ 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 ರಾಗಿ ಅಂಬ್ಲಿ ಇದು. ಓಕೆ, ಕೋಲ್ಡ್ ಇದು. ಹೌದು.
ಇದು ಒಟ್ಟಿಗೆ ಕೋಲ್ಡ್ರಿ ಇಮ್ರಾನ್ ಭಾಯ್, ಆದ್ರೂ ಶಕ್ತಿನೂ ಐತಿ, ಕೋಲ್ಡ್ ಇರ್ತೈತಿ, ಮರಿ ಆರಾಮ್ ಮಕ್ಕೊಂಡ್ ಬಿಡ್ತಾವ.
ಹ್ಞೂ ಹೌದು ಹೌದು, ಶಕ್ತಿ ಇದು. ಮನುಷ್ಯ ಕುಡಿದ್ರು ಅದು ಫ್ಯಾಟ್ ಆಗ್ತಾನೆ, ಹೌದು, ದಪ್ಪ ಆಗ್ತಾನೆ.
ಏ ಚಲೋ ಆಗ್ತೈತ್ರಿ ಮರಿ, ಅವ್ರು ಸಸ್ತಾನ ಐತ್ರಿ ಅದ ಯೂಸ್ ಮಾಡ್ಬೇಕು.
ಹೌದು, ಕೋಲ್ಡ್ ಮನುಷ್ಯಗೂ ಕೋಲ್ಡ್ ಅದು. ಹೌದು.
ಈಗ ನಾ ಏನ್ ಮಾಡ್ತೀವಿ, ಕಣದಾಗ ಆಡಿಸ್ಬೇಕು ನಮ್ಮ ಮರಿ ಇದ್ಯಾಗ ಹಂಗ್ ಬರ್ಬೇಕಂದ್ರ ಇದು ಬಿಸಿಲು ದಿನಾಗ 8-8 ತತ್ತಿ 10-10 ತತ್ತಿ ಹಾಕಿ ಗೋಧಿ ಗೀದಿ ತಿನ್ನಿಸಿ ಮತ್ತೆ ಅದು ಒಂದ್ 4-3 ತಿಂಗಳದಾಗ ಮರಿ ಮುಜ್ಜು ಬಾಯಿ ಹಿಂಗಾಗತೈತಿ, ಅಲ್ಲಿ ಹಾಸ್ಪಿಟಲ್ ಆಗ್ತೈತಿ ಅಂತ ಮರಿ ಸಾಯಾಗತ್ತಾವ.
ಓವರ್ ಹೀಟ್ ಆಗ್ಬಿಡ್ತೈತೆ ಅದು. ಹೌದು.
ಭಾಳ ದಿವ್ಸ ನಮ್ಗೆ ಒಂದ್ ಇಲ್ಲಂದ್ರ 4-5 ಮರಿ ಫೋನ್ ಬರ್ತಾವ್ರಿ, ಹಂಗಾಗೈತಿ ಹಿಂಗೈತಿ. ಅದ ನಾ ಏನ್ ಪದ್ಧತಿ ಐತ್ರಿ, ಅದು ಹೀಟ್ ಆಗೈತಿ ಮೂಗರ್ ಪ್ರಾಣಿ, ಸ್ವಲ್ಪ ಅದಕ್ಕೆ ವಿಚಾರ ಮಾಡ್ಕೋಬೇಕು ನಾವು ಹೆಂಗದೀವಿ. ಅದಕ್ಕೆ ನಾ ಈಗ ನೋಡ್ರಿ ಇಮ್ರಾನ್ ಭಾಯ್, ಇಲ್ಲಿ ತಗಡಿನ ಶೆಡ್ ಐತಿ.
ಫ್ಯಾನ್, ಹೌದು, ಫ್ಯಾನ್ ಹಾಕಿರಿ, AC ಹಾಕಿರಿ, ಇದು ಕೂಲರ್ ಹಾಕಿರಿ, ಆರಾಮ್ ಮಕ್ಕಳಿಗೆ ನೋಡ್ರಿ ಅದು.
ಯಾಕಂದ್ರ ಈ ಇದ್ಕಿಂದ ನಮ್ ದಂಧೆ ನಡೆಯಾಗತ್ತೈತ್ರಿ.
ಹೌದು
ಇದಕ್ಕ ಇದು ಚಲೋ ಇರ್ತಂದ್ರ ನಾವು ಚಲೋ ಇರ್ತೀವಿ.
ಹೌದು ಹೌದು, ದೇವ್ರ ಅದ್ರ ಥ್ರೂ ಕೊಡತ್ತ ನಮಗೆ.
ಈಗ ನಾವು ಇದ್ರಿಂದ ದುಡಿಯಾಕತ್ತೀವಿ ಅಂದ್ರ ಇದಕ್ಕೆ ಫ್ಯಾನ್ ಕೂಲರ್ ಎದಕ್ಕತ್ತಂದ್ರ ಇದು ಹೀಟ್ ರೀ, ತಗಡಿನ ಶೆಡ್ ಐತಿ, ಇದು ಈಗ ಬಂದ್ ಮಾಡಿ ಒಂದ್ 5 ಮಿನಿಟ್ ಬಂದ್ ಮಾಡಿ ತೋರಿಸ್ತೀರಿ ನಿಮ್ಗೆ ಎಷ್ಟು ಹೀಟ್ ಆಗ್ತದೆ.
ಹೌದು ಹೌದು ಹೌದು, ತಗಡೆಲ್ಲ ಹೀಟ್ ಅವು. ಏ ಹೀಟ್ ಈಗ ಹೀಟ್ ಹಾಕಿಲ್ಲ ಬಿಡ್ರಿ, ನಾನು ವಿಡಿಯೋ ಮಾಡೋದಿಲ್ಲ, ಹೀಟ್ ಹಾಕಿಲ್ಲ.
ಇದು ಫ್ಯಾನ್ ಕೂಲರ್ ಗಿಲರ್ ಹಚ್ರಿ ಅಂತಂದ್ರ ಅದು ರೊಕ್ಕ ಜಾಸ್ತಿ ಕಾಣ್ತೈತಿ.
ಹೌದು,
ಉಳ್ಕಿದ್ ಹಾಸ್ಪಿಟಲ್ದಾಗ ಮೆಡಿಷನ್ಗೆ ಮರಿ ಒಂದ್ ಮರಿ ಸತ್ತಂದ್ರ ಮುಗೀತ್ರಿ ಕತಿ.
ಪಿಕ್ಚರೇ ಮುಗೀತು.
ಅದಕ್ಕೆ ಏನೈತ್ರಿ, ಶೆಡ್ ಒಳಗೆ ಹೀಟ್ ಐತಿಲ್ಲ, ಕೂಲರ್ ಹಚ್ರಿ, ಫ್ಯಾನ್ ಹಚ್ರಿ, ಎಷ್ಟು ಕೋಲ್ಡ್ ಇರ್ತೀರಿ ಅಷ್ಟ್ ಹಚ್ರಿ. ತತ್ತಿ ಟೋಟಲ್ ಬಂದ್ ಮಾಡ್ರಿ. ಯಾಕಂದ್ರ 40ರಿಂದ 42% ಇದೈತಿ ಡಿಗ್ರಿ ಏನ್ ಇರ್ತಾರ ಅದು ಟೆಂಪ್ರೇಚರ್ ಅಷ್ಟೈತ್ರಿ ಈಗ ಸದ್ಯಕ್ಕೆ.
ಬಿಸಿಲು ಸೇನ ತತ್ತಿಗೆ ಬಂದ್ ಮಾಡ್ಬೇಕು. ಹ್ಮ್ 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 ನಾನೇ ಹೌದು,
ಸ್ವಲ್ಪ ದಿವ್ಸ ಬಂದ್ ಮಾಡ್ರಿ, ಏನ್ ಆಗೋಂಗಿಲ್ಲ. ಮತ್ತೆ ಹಾಕಂತ ರೆಡಿ ಮಾಡಂತ ಹಾಲು ಕುಡಿಸ್ರಿ, ನಡಿತೈತಿ.
ಹಾಲು ಕುಡಿಸ್ಬೋದು. ಓಕೆ.
ಸ್ವಲ್ಪ ತತ್ತಿ ಬಂದ ಮಾಡ್ಬೇಡ್ರಿ, ಇನ್ನೊಂದ್ ತಿಂಗಳ ಮಳಿ ಬಂದಂದ್ರ ಮತ್ತೆ ಚಾಲು ಮಾಡ್ರಿ.
ಹ್ಮ್ ಹ್ಮ್ ಓಕೆ, ಇದು ದೊಡ್ಡ ಟಗರ್ದ ಆಯ್ತು. ಈಗ ಜೋಳ ಮರಿ ಆಡ್ಸೋ ಮರಿ ಒಯ್ತಾರೆ ಭಾಳ ಜನ.
ಹಾಂ ರೀ,
ಈಗ ಆಡ್ಸೋ ಮರಿ ಎಲ್ಲ ದೊಡ್ಡ ರೇಟಿಂದ ಇರ್ತಾವ ಮರಿ ಎಲ್ಲ, 10 12 ಸಾವಿರ, 14 ಸಾವಿರ, 15 ಸಾವಿರ ಮಟ್ಟ ಜೋಳ ಮರಿ ಇರ್ತಾವ. ಅದು ಜೋಳ ಮರಿ ತಗೊಂಡಾಗ ಯಾವ ಟೈಪ್ ಸಾಕ್ಬೇಕು ಮುಜುಬ ಇದು?
ಅದಕ್ಕೊಂದು
ಅದಕ್ಕೂ ಮೊಟ್ಟೆ ಹಾಲು ಹಾಕ್ಬೇಕಾ?
ಹಾಕ್ರಿ, ನಡಿತೈತಿ. ಒಂದ್ ತಪ್ಪ ಏನ್ ಮಾಡ್ತಾರ್ರಿ, ಮರಿ ತಗೊಳ್ಳೋ ಮುಂದೆ ಸ್ವಲ್ಪ ಸಸ್ತಾ ನೋಡ್ತಾರ.
ಹಾ
ಒಂದ್ ಗಿಡ್ಡ ಮರಿ ತಗೋತಾರ, ಒಂದ್ ಸಣ್ಣ ರೊಕ್ಕ ಎಷ್ಟ ಅದ್ರಾಗ ನೋಡ್ತಾರ.
ಹೌದು, ತುಂಡು
ನಮ್ ಪ್ರಕಾರ ಏನೈತ್ರಿ, ಸಾಕ್ಬೇಕಂದ್ರ ಚಲೋ ಮರಿ ತಗೋರಿ.
ದೊಡ್ಡ ಸೈಜು.
1000, 2000, 3000 ಜಾಸ್ತಿ ಹೋಗ್ಲಿ, ದೊಡ್ಡ ಸಾಟ ಚಲೋ ಮರಿ ತಗೊಂಡು ಸಾಕ್ರಿ.
ಹೌದು. ಹ್ಮ್ ಹ್ಮ್
ಅದ್ ತಗೊಂಡ್ ಹೋಗಿ ಚಲೋನ ಮರಿನ ತಗೊಂಡೇವಿ, ಎಲ್ಲಾ ಆಗೈತಿ. ಅದಕ್ಕೆ ಈಗ ಸಾಕುದ್ ಏನೈತ್ರಿ, ಬರಬರ್ ಏನ್ ಮಾಡ್ತೀರಿ, ಒಂದ್ ತಿಂಗಳ ಸಾಕಿ ಗಡ್ಡಿ ಕಿತ್ ಗ್ಯಾಸ್ ಕಟಿಂಗ್ ಮಾಡ್ಬಿಡ್ತೀರಿ. ಇದು ತಪ್ಪು.
ಕಟಿಂಗ್ ತಪ್ಪು ಮಾಡಬಾರ್ದು.
ಮರಿ ಅದು ಉದ್ದ ಆಗಂಗಿಲ್ರಿ.
ಹೌದು
ಅದು ಹಾಲು ಕೂದ್ಲ ಅಂತ ಹೇಳ್ತಾರ, ಜೋಳ ಮರಿ ಅಂತ ಹೇಳ್ತಾರಲ್ರಿ, ಅದಕ್ಕ ಅದ್ ಕೂದ್ಲ ಎಲ್ಲಾ ಹಿಂಗ ಇದಾಗ್ಬೇಕ್ರಿ.
ಹೌದು, ಬಿಚ್ಚಬೇಕು, ಓಪನ್ ಆಗ್ತೈತೆ ತರ್ಡ್ ಅದು.
ಇದೈತ್ ನೋಡ್ರಿ, ಇದು ಓಪನ್ ಆಗ್ಬೇಕು.
ಈ ಟೈಪ್ ಓಪನ್ ಆಗ್ಬೇಕು ಕರೆಕ್ಟ್.
ಅದು ಓಪನ್ ಯಾವಾಗ ಅಂದ್ರ ಒಂದ್ 6 ತಿಂಗಳ, 7 ತಿಂಗಳ, 8 ತಿಂಗಳ ಆಗ್ತೈತ್ರಿ.
ಹೌದು ಹೌದು ಹೌದು
ಬರ್ ಬರ್ ಹೋಗ್ತೀವಿ, ಗಡ್ಡಿ ತಿಕ್ತೀವಿ, ಮತ್ತೊಂದ್ ತಿಂಗಳ ತಿಕ್ಕಿ ಮತ್ತ ಅದಕ್ಕ ದಬ್ಬಾಸ್ ತಿನ್ನಿಸ್ತೀರಿ. ಅದಕ್ಕೆ ರೂಲ್ಸ್ ಏನೈತ್ರಿ, ಫಸ್ಟ್ ಈ ಮನಿಗ್ ತಗೊಂಡೋಗಿ ಒಂದ್ ಡಿವಾರ್ಮಿಂಗ್ ಮಾಡ್ರಿ. ಅದಕ್ಕೆ ಅದ್ ಹಾಲು ಕುಡ್ದಿದ್ದು ಒಳಗ ಜಂತ್ ಆಗ್ತಾವ, ಡಿವಾರ್ಮಿಂಗ್ ಮಾಡ್ರಿ.
ಹೌದು.
ಎರಡನೇದೈತ್ರಿ, ಗಡ್ಡಿ ನಿಮ್ ಪ್ರಕಾರ ನೀವು ತೆಗೀರಿ. ಯಾವ ಊರ ಅಂದ್ರೆ ಎಕ್ಸ್ಪೀರಿಯನ್ಸ್ ಮಂದಿ ಅದಾರ, ಅವ್ ಕೇಳಿ ತೆಗೀರಿ. ಯಾವಾಗ ತೆಗಿತೀರಿ, ಒಂದ್ 2 ಸಲ ತೆಗೀರಿ.
ಹ್ಮ್
ಎರಡನೇದು ಏನೈತ್ರಿ, ಮರಿದ ಕೂದ್ಲ ಒಟ್ಟ ಮುಡ್ಬೇಡ್ರಿ ಒಂದ್ 7-8 ತಿಂಗಳ ಮಟ.
ಹೌದು ಹೌದು, ಮುಟ್ಬಾರ್ದು.
ಅದಕ್ಕ ದಬ್ಬಾಸಿ ತಿನ್ನಿಸ್ಬೇಡ್ರಿ ಒಂದ್ 3 ತಿಂಗಳ.
ಹಾಂ ಹಾಂ ಹಾಂ
ದಬ್ಬಾಸಿ ಏನ್ ಮಾಡ್ತೀರಿ, ಜಾಸ್ತಿ ಗಪ್ಪನ ಇದು ಬೆಟ್ಟದ ಹುಲಿನ ಆಗ್ಬೇಕಂತ ದಬ್ಬಾಸಿ ತಿನ್ನಿಸ್ತೀರಿ, ಅದು ಗಿಡ್ಡ ಆಗ್ಬಿಡ್ತೈತಿ.
<laughs> ಹೌದು.
ಅದ ತಿನ್ಸಿದ ಮೇಡಮ್ ಮಾಡ್ರಿ, ಓಡ್ಸುದ ಜಾದ ಮಾಡ್ರಿ.
ಹ್ಮ್ ಓಡ್ಸೋದು ಜಾಸ್ತಿ ಮಾಡೋದು ಕರೆಕ್ಟ್ ಇದು.
ಅದಕ್ಕ ಒಂದ್ 2-3 ತಿಂಗಳ, ಒಂದ್ ಮರಿ ಒಂದ್ 5-6 ತಿಂಗಳ ಆತಿಲ್ಲ, ಆವಾಗ ತಿನ್ಸುದ್ ಚಾಲೂ ಮಾಡ್ರಿ.
ಹ್ಮ್ ಹ್ಮ್
ಚಲೋ ಚಲೋ ಆವಾಗ ಮಾಡ್ರಿ.
ಹೌದು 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 ಹೌದು.
ನೀವು ಮೊದ್ಲ ಹೋಗಿ ತಿನ್ನಿಸ್ತೀರಿ, ಕಟಿಂಗ್ ಮಾಡ್ತೀರಿ, ತೂಕ ಆಗ್ಬೇಕು ತೂಕ ಅಂದ್ರ ಇದು ತಪ್ಪ. ಹಿಂಗ್ ಮಾಡ್ರಿ, ಯಾಕ ಮರಿ ಇದಾಗಲ್ಲ ನೋಡ್ರಿ.
ಫ್ರೆಂಡ್ಸ್, ಇದು ಭಾರಿ ಒಳ್ಳೆ ನಾಲೆಜ್. ಯಾಕಂದ್ರೆ ಇದು ಹೇಳೋದ್ರಲ್ಲ ಭಾರಿ ಪರ್ಫೆಕ್ಟ್ ಮರಿ ಸಾಕ್ಬೇಕಂದ್ರೆ ಇದು ಪರ್ಫೆಕ್ಟ್, ಇದು ಎಲ್ಲ ಇರ್ಬೇಕು. ಮತ್ತೇನಾರ ಮುಜು ಭಾಯ್?
ನಿಮ್ಮ ಹೈದರಾಬಾದ್ ಸಬ್ಸ್ಕ್ರೈಬರ್ ಅದಾರಲ್ರಿ, ಹೈದರಾಬಾದ್ರು ಹಿಂಗ ಮಾಡ್ತಾರ.
ಅವ್ರಿಗೆ ಹೇಳಿ ಹಿಂದಿ ಮೇಲೆ.
ಹಿಂದಿ ಒಳಗೆ ಹೇಳೋಣಂತೆ, ಲಾಸ್ಟ್ ಅವ್ರಿಗೆ ಲಾಸ್ಟ್ ಹೇಳೋಣಂತೆ ಹಿಂದಿ ಒಳಗೆ. ಫಸ್ಟ್ ಈಗ ನಮ್ಮ ಜನರಿಗೆ ಫಸ್ಟ್ ಹೇಳ್ಬಿಡೋಣ, ಆಮೇಲೆ ಮರಿ ತೋರ್ಸೋಣ ಬರೀ ಮುಜುಬಾಯ್. ಇದು ಆಯ್ತು, ದೊಡ್ಡ ಟಗರ್ದ ಆಯ್ತು, ಆಮೇಲೆ ಸಾಕೋ ಮರಿದಾಯ್ತು. ಸ್ಟಾರ್ಟಿಂಗ್ ಈ ಮರಿಂದ ಸ್ಟಾರ್ಟ್ ಮಾಡೋಣ ಮುಜುಬಾಯ್. ಇದು ಎಷ್ಟಲ್ಲಿ ಮುಜುಬಾಯ್ ಇದು?
ಇದು ಎಂಟಲ್ ಮರಿ ರೀ. ಇದು ಎಂಟಲ್ ಆಗಿ ಒಂದು 6 ತಿಂಗಳಾಗೈತ್ರಿ ಮರಿ.
ಎಂಟಲ್ ಮರಿ. ಓಕೆ, 6 ತಿಂಗಳಾಗಿತ್ತು. ಓಕೆ
ನಮ್ದು ಛತ್ರಪತಿ ಶಿವಾಜಿಯವರ ಅಣ್ಣಾರ ಅದಾರಲ್ಲ, ಅವ್ರದ್ದು ಮರಿ ರೀ, ನಾ ತಗೊಂಡೇನೆ.
ಓಕೆ ಓಕೆ ಓಕೆ.
ಇದು ಎರಡಲ್ಲ ನಾಲ್ಕಲ್ದಾಗ ಭಾಳ ಜೋರು ಆಡೈತ್ರಿ ಮರಿ.
ಹಾಂ ಹಾಂ ಮುಜುಬಾಯ್ ಮರಿ ಮುಟ್ಬೇಡಿ ಮುಜುಬಾಯ್. ಓಕೆ. ಹಾಂ
ಮರಿ ಇದ್ರ ಕೂಡ ಆಡಿದ ಮರಿ ಸತ್ತಾವ್ರಿ ಎರಡಲ್ಲ ನಾಲ್ಕಲ್ದಾಗ.
ಅಬ್ಬಾ. ಹ್ಞೂ ಹ್ಞೂ
ಈಗ ಎಂಟಲ್ಲಿ ಬಂದು ಗದಗ ಕಣಕ್ ಹಾಕ್ಯಾರ.
ಹಾಂ ಹಾಂ
ಮತ್ತದು ಲವ್ಲಿ ಬಾಯ್ ಸಿಕ್ಕಿರಿ ಲಾಸ್ಟ್ ಕಣ ಒಂದು ಬುಲೆಟ್ ಹೊಡೆದೈತಿ ನೋಡ್ರಿ, ಅದ್ರಾಗ ಒಂದು 2 ರೌಂಡ್ ಆಡಿದೈತಿ.
ಓಕೆ. ಇದು ಓಕೆ.
ಅದು ನಮ್ಮ ಇನ್ನೂ ಒಂದು ಮಚ್ಚ ಐತ್ರಿ ಅಣ್ಣಾರ್ದ, ಅದ್ ಇದ್ ಕೂಡ ಒಯ್ದಿದ್ರು.
ಹಾಂ ಓಕೆ
ಅದು ಎರಡನೇ ರೌಂಡಿಗೆ ಕುಡಿದಿಂದ ಆ ಇದು ತಕೊಂಡಾರ.
ಓಕೆ. ಇದು ಈಗ ಏನಾರ ಕೊಡ್ಬೇಕಂತ ಇದ್ರೆ ಮುಜುಬಾಯ್ ನೀವು?
ಕೊಡ್ತೇನ್ರ ನಾವು.
ಏನ್ ರೇಟ್ ಬಂದ್ರೆ ಬಿಡ್ತೀರಿ ಮುಜುಬಾಯ್? ಏನ್ ರೇಟಿಗೆ ಬಂದ್ರೆ ಬಿಡ್ತೀರಿ ಮುಜುಬಾಯ್ ಇದು?
ಫೈನಲ್ ಹೇಳ್ರಿ, ಕೊಡೋದು ಹೇಳ್ರಿ.
ಕೊಡೋದಂದ್ರೆ ಅದ್ರೊಳಗೆ ಮತ್ತೆ ಒಂದು 2,000 ಹೆಚ್ಚು ಇಲ್ಲ, ಫೈನಲ್ ಹೇಳ್ಬಿಡ್ರಿ, ಫೈನಲ್ ಹೇಳ್ಬಿಡ್ರಿ.
ನಮ್ದು ಏನಂದ್ರಿ ಕಾಲ್ ಮಾಡೋದಂದ್ರೆ, ಯಾಕಂದ್ರೆ ಫೈನಲ್ ಯಾವಾಗ ಹೇಳ್ತೀನಿ ಅಂದ್ರೆ ಭಾಳ ಮಂದಿ ಫೋನ್ ಹಚ್ತಾರ್ರಿ.
ಹ್ಞೂ ಹ್ಞೂ
ಅದ್ರಾಗ ಸ್ವಲ್ಪ ಕಟ್ಟಿಂಗ್ ಲೆಕ್ಕ ಕೇಳ್ತಾರ, 40,000 35 ಕೊಡ್ತೀನಿ ರೀ ಹಿಂಗೆ ಕೇಳ್ತಾರ.
ಯಾವ
ಇದು ನಾವು ಫೈನಲ್ ಹೇಳ್ತೀನಿ ರೀ, 1.20 ಬಂತಂದ್ರೆ ಕೊಡ್ತೀನಿ ರೀ.
1.20 ಬಂದ್ರೆ ಬಿಡ್ತೀರಾ?
ಇದು ಆ್ಯಕ್ಚುಲಿ ರೇಟ್ 1.80 ಮಟ ಐತ್ರಿ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ನಮ್ಮ ಅಣ್ಣಾರು ಕೊಟ್ಟಿದ್ದು ಅದು ರೀಸನ್ ಹೇಳ್ತೀನಿ.
ಹ್ಞೂ
ಅವ್ರಿಗೆ ಟೈಮ್ ಸಿಗಾಕತ್ತಿಲ್ಲ ಅಣ್ಣಾರ್ಗೆ.
ಹ್ಞೂ
5 ಮಂದಿ ಕೆಲಸ ಮಾಡೋರಿತ್ತು, ಒಂದು 3 ಮಂದಿ ಬಿಟ್ಟಾರ ಅದಕ್ಕೆ.
ಹ್ಞೂ
ಇದಕ್ಕೂ ರಸಗಲ್ಲ ಆಗಿತ್ತು ರೀ,
ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಐತ್ ನೋಡ್ರಿ, ರಸಗಲ್ಲ ಆಗೈತಿ.
ಹೌದು. ಹ್ಞೂ
ಅದ ಕಾರಣಗೆ ನಮ್ಗೆ ಕೊಟ್ಟಾರ ಅದು, ನೀವು ಆರಾಮ್ ಮಾಡ್ಕೊಂಡ ಮರಿ ಮಾಡ್ಕೊರಿ ಅಂತ.
ನೀವು ಟ್ರೀಟ್ಮೆಂಟ್ ಮಾಡಿ ರೆಡಿ ಮಾಡಿರಿ ಈಗ.
ಹಾಂ, ರೆಡಿ ಮಾಡಿ.
ಓಕೆ. ಆಡ್ಸಾಗಿದ್ರ ಭಾಳ ಒಳ್ಳೆ ಮರಿ ಅಂತಲ್ಲ ಇದು, ಆಟ ಗೀಟ ಭಾಳ ಜೋರೈತೆ ಅಂತ ಇದು.
ಈ ಆಟ ಗೀಟ ಭಾಳ ಜೋರು ಐತಿ,
ಹೌದು, ಎರಡಲ್ಲಿ ನಾಲ್ಕಲ್ಲಿ ಎಲ್ಲ ಮರಿ ಸಾಯಿಸಿದಂತ ಹೇಳಿದ್ರಿ ನೀವು.
ಜೋರು ಐತ್ರಿ ಆಟನೂ ಜೋರ್ ಐತಿ, ಹೊಡ್ತಾನು ವಜ್ಜ ಐತಿ ಮರಿದ.
ಜೋರ್ ಜೋರೈತಿ. ಹೌದು. 1 ಲಕ್ಷ ಎಷ್ಟಂದ್ರಿ?
20,000.
1,20,000 ಬಂದ್ರೆ ಬಿಡ್ತೀರಿ.
ಮತ್ತು ಸೈಜ್ ಗೀಜ ದೊಡ್ಡದ್ರಿ.
ಸೈಜ್ ಗೀಸ್ ಭಾರಿ ದೊಡ್ಡ ಸೈಜ್. ಹೌದು ಹೌದು, ದೊಡ್ಡ ಸೈಜ್. ಓಕೆ. ಆಮೇಲೆ ಇದು ಯಾವ್ದು ಮುಜುಬ ಇದು ವೈಟ್?
ಇದು ನಾಲ್ಕಲ್ ಮರಿ ರೀ.
ನಾಲ್ಕಲ್ ಮರಿ. ನಾಲ್ಕಲ್ ಮರಿ ಎಷ್ಟು?
ಇದು ಹಾಲಲ್ಯಾಗ 4 ರೌಂಡ್ 5 ರೌಂಡ್ ಸೆಮಿಫೈನಲ್ ಮಟ ಹೋಗಿದ್ವಿ.
ಹ್ಞೂ ಹ್ಞೂ ಇದು ಹಾಂ ಹಾಂ ಹಾಂ
ಹರಿ ಸುಣ್ಣಿ ಭಾಳ ಸ್ಪೀಡ್ ಐತ್ರಿ. ಇದು ನಾನ ಕೊಟ್ಟಿದ್ ಮರಿ ರೀ, ಭಾಳ ಸ್ಪೀಡ್ ಆಡೈತಿ ಹಾಲಲ್ದಾಗ.
ಓಕೆ.
ಆಮೇಲೆ ಎರಡಲ್ದಾಗ 2 ತಿಂಗಳ ಹಲ್ಲಾಗ ಬಂದೈತ್ರಿ. ಈಗ ನಾಲ್ಕಲ್ಲಾಗೈತಿ, ನಾಲ್ಕಲ್ಲಾಗಿ ಒಂದು 3 ತಿಂಗಳು ಆಗೈತ್ರಿ.
ಅಯ್ಯ ಹಾಂ ಓಕೆ.
ಆದ ಕಾರಣಗೆ ಅವ್ರ ಮಾಲಕರು ನಮ್ಗೆ ವಾಪಸ್ ಕೊಟ್ಟಾರ, ನಾವು ವಾಪಸ್ ತಗೊಂಡೇನಿ. ಯಾಕಂದ್ರ ಮರಿ ಹಂಗ ಕಾಣಕತ್ತೈತ್ರಿ, ಆಟಕ್ಕೆ ಭಾಳ ಸ್ಪೀಡ್ ಐತಿ.
ಹ್ಞೂ ಆಟ ಭಾರಿ ಸ್ಪೀಡ್. ಇದು ಏನು ರೇಟ್ ಹೇಳ್ತೀರಿ?
ಇದು 35 ಮಟ ಕೊಡ್ತೀನಿ
35 ಮಟ್ಟ ಬಿಡ್ತೀರಾ? ಫೈನಲ್ ಅದು?
ಫೈನಲ್ ರೀ. ನಾವು ಏನು ರೇಟ್ ಹೇಳ್ತೀನಿ ಅದು ಫೈನಲ್.
ಫೈನ್ ಎಲ್ಲ ಫೈನಲ್. ಮತ್ತೆ ಅದ್ರೊಳಗೆ ಯಾವ ಸೆಮಿ ಫೈನಲ್ ಆಗಲ್ಲ. ಮರಿ ನೋಡ್ಕೊಳ್ರಿ ಒಂದ್ಸಲ.
ನಿಮ್ಮ ಕಡೆ ಇದು ದಾವಣಗೆರೆ ರಾಣಿಬೆನ್ನೂರು ಕಡೆ ಜೂಜಾಡಕ್ಕೆ ಭಾರಿ ನೀಟ್ ಐತಿ ನೋಡ್ರಿ.
ನೀಟ್ ಮರಿ ಇದು. ಓಕೆ.
ಇದು ಉರ್ಗಾ ಮರಿ ಎಷ್ಟು ಇದು? ಎಷ್ಟಲ್ಲಿಂದ?
ಇದು ಸೇಮ್ ಪಿಕ್ಚರ್ ರೀ.
ನಾಲ್ಕಲ್ಲ
ಅದರ್ದ ಜೋಡಿನ ಆಡಿದ ಹಾಲಲ್ದಾಗ ಎರಡಲ್ದಾಗ ಹಲ್ಲಾಗ ನಿಂತಿಲ್ಲ, ವಾಪಸ್ ನಾ ತಗೊಂಡೇನಿ.
ಅದರದ್ದೇ ಪಿಕ್ಚರ್. ಹಾಂ, ಓಕೆ
ಇದು ನಾಲ್ಕಲ್ಲಾಗಿ ಒಂದ್ 2.5 ತಿಂಗಳಾಗೈತಿ ನೋಡಿ.
ಓಕೆ.
ಇದ್ರದ ಆಟ ಭಾಳ ಸ್ಪೀಡ್.
ಇದ್ರದ್ದು ಆಟ ಭಾಳ ಸ್ಪೀಡು.
ಹಾಲಲ್ದಾಗ ಆಡಿದ್ದ ಇದ್ರದ ಅದರ್ದ ಎರಡು ವಿಡಿಯೋ ಐತಿ.
ಓಕೆ, ಇದು ರೇಟ್ ಏನಂತೀರಿ?
ಇದಕ್ಕ 35 ರೀ.
ಇದಕ್ಕೂ 35,000 ರೂಪಾಯಿ ಹೇಳ್ತೀರಿ. ಆಮೇಲೆ ಇವೆಲ್ಲ ಅವಾರ್ಡ್ ನೀವು ಹೊಡೆದಿದ ಮುಜುಬ ಇವೆಲ್ಲ ನೀವು ಕಣ ಮಾಡಿಸಿದ?
ಇದು ನಾಲ್ಕ ಐತ್ರಿ.
ಹಾಂ,
ನಾಲ್ಕ ಅಂದ್ರ ಒಂದ್ 25 ದಿವ್ಸ ಒಂದ್ ತಿಂಗಳ ಹಿಂದಿಂದ್ರಿ ಇದು.
ಹೌದು.
ಅಲ್ಲಿ ಐತ್ರಿ ನಮ್ದು ಇನ್ನೂ ಒಂದ್ ಶೆಡ್ ಐತಿ ಜನತಾಗೇರಿ ಅಂತ.
ಹಾಂ ಹಾಂ ಹಾಂ,
ಜನತಾಗೇರಿ ಹೆಸರಲ್ಲಿ ಆಡಸ್ತೀವಿ.
ಓಕೆ.
ಇಲ್ಲಂದ್ರ ಸುಮಾರು ಐತ್ರಿ ಶೆಡ್.
ಹ್ಞೂ,
ಈಗ ಅವ್ರ ನಮ್ಮ ಹುಡುಗ ಅದಾರ, ನಾ ತಂದು ಒಯ್ ಅಂತ ಒಯ್ದಿಲ್ಲ, ಇಲ್ಲೇ ಇಟ್ಟಾರ.
ಇಲ್ಲ, ಓಕೆ. ಇದೊಂದು ಎಪ್ಸ್ರಿ ಮುಜುಬ, ಇದು ಆ ಮಟ್ಟ ಇದು ಮರಿ ತೋರಿಸ್ತೀನಿ.
ಹೊಡಿತಿದ್ರಿ ಅದ ಸ್ವಲ್ಪ ದೂರ. ಇದು ಇದ್ರಿ.
ಹ್ಞೂ, ಮರಿ ಎಪ್ಸ್ರಿ ನೀವು ಅದು. ಓಕೆ, ಇದು ನೋಡ್ಕೊಳ್ರಿ ಫ್ರೆಂಡ್ಸ್, ಇದು 35,000. ನಾಲ್ಕಲ್ಲ ಇದನ್ನು?
ಹಾ, ನಾಲ್ಕಲ್
ನಾಲ್ಕಲ್ಲ. ಇದು ಒಂದು ಒಳ್ಳೆ ತೂಕದ ಮರಿ ಐತೆ ನೋಡ್ರಿ. ಇದು ಎಷ್ಟಲ್ಲಿ ಮುಜುಬ ಇದು?
ಹೊಡಿತಿದ್ರಿ ಸ್ವಲ್ಪ.
ಹ್ಞೂ, ಎಷ್ಟಲ್ಲಿ ಮುಜುಬ ಇದು?
ಇದು ಎಂಟಲ್ ಮರಿ ರೀ.
ಹ್ಞೂ ಹ್ಞೂ
ಎಂಟಲ್ಲಾಗಿ 2 ತಿಂಗಳ ಆಗೈತ್ರಿ.
ಹ್ಞೂ ಹ್ಞೂ ಹ್ಞೂ.
ಇದು ಎರಡಲ್ಲಿ ನಾಲ್ಕಲ್,
ಮುಜ್ಜು ಇದು ವಿಡಿಯೋ ಮಾಡಕ್ ಕೊಡೋದಿಲ್ಲ, ಹಿಡ್ಕೊಂಬಿಡ್ರಿ ಮರಿಗೆ ಇದು ತಿಳ್ಕೊ. ಹಾಂ, ಈಗ ಹಿಡ್ಕಂದ್ರ ನೋಡ್ರಿ. ಎಂಟಲ್ಲ ಮುಜುಬ ಇದು?
ಇದು ಎಂಟಲ್ಲಾಗಿ 2 ತಿಂಗಳ ಆಗೈತ್ರಿ.
ಓಕೆ,
ಇದು ಎರಡಲ್ಲ ನಾಲ್ಕಲ್ದಾಗ ಒಂದ್ 12-13 ಕಣ ಆಗೈತ್ರಿ.
12 13 ಕಣ. ಓಕೆ,
ಬೈಲಹೊಂಗಲ ಬಾಗಿನ ಮರಿ ಇದು.
ಹಾಂ ಹಾಂ ಹಾಂ,
ನಮ್ಮ ಹುಬ್ಳ್ಯಾಗ ದೋಸ್ತರು ತಗೊಂಡಿದ್ದು.
ಓಕೆ.
ಅವ್ರ ನಾಲ್ಕಲ್ದಾಗ ತಗೊಂಡ್ ಬಂದಾರ, ದೊಡ್ಡ ರೇಟ್ ತಗೊಂಡ್ ಬಂದಾರ ಅವ್ರ.
ಹ್ಞೂ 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 ಹ್ಞೂ
ಇದು ನಮ್ಗೆ ಮಾರಿದ ಕಾರಣ ಅಂದ್ರ ಅದರಿ ಒಂದ್ ಆರಲ್ಯಾಗ 2 ತಿಂಗಳ ಬಂದೈತ್ರಿ ಅಲ್ಲಾಗಿ.
ಹ್ಞೂ ಇದು ಹ್ಞೂ ಹ್ಞೂ ಹ್ಞೂ
ಆದ ಕಾರಣಲ್ಲೇ ಅವ್ರು ನಮ್ಗೆ ಮಾರ್ಯಾರ.
ಮಾರೋದು. ಈಗ ಇದು ರೇಟ್ ಏನು ಹೇಳ್ತೀರಿ ಮುಜುಬ ಇದು?
ಇದು 85,000 ರೂಪಾಯಿ ಬಂದ್ರೆ ಕೊಡ್ತೀನಿ ನಾವು.
85 ಬಿಡ್ರಿ, ಅದು ಮರಿ ಬಿಡ್ರಿ. 85,000 ಬಂದ್ರೆ ಬಿಡ್ತೀರಿ.
ಆಟಕ್ ಮಾತ್ರ ಪಕ್ಕಾ ರೀ, ಕಟ್ಬೇಕ್ರಿ ಮರಿ.
ಓಕೆ, ಕಟ್ಬೇಕು. ಹಾಂ
ಈಗ ಕಮ್ಮಿ ರೇಟ್ದಾಗ ಏನ್ ಮಾಡ್ತಾರೆ, ಬಾಳ ಮಂದಿ ರೆಡಿ ಟು ಫೈಟ್ ನೋಡ್ತಾರ.
ಹಾಂ, ಹೌದು ಹೌದು,
ಒಂದ್ 50-60 ಸಾವಿರ ರೂಪಾಯಿದೊಳಗ ನಾ ಬೈಕ ಹೊಡಿತೀನಿ ಅಂದ್ರ ಆಗಂಗಿಲ್ಲ.
ಆಗಲ್ಲ ಆಗಲ್ಲ.
ಸಾವುಕಾರ್ಗೆ ಹೇಳಾಕತ್ತೀನ್ರಿ, ದುಡ್ಡು ಅವ್ರದ್ದೇ ಐತ್ರಿ. ಅವ್ರ 3 ಲಕ್ಷ 5 ಲಕ್ಷ ರೂಪಾಯಿ ಹಿಂಗ ರೆಡಿ ಟು ಫೈಟ್ ತಂದು ಆಡಸ್ತಾರ. ನಾವ್ ದುಡ್ಡು ಇಲ್ಲ ಅಂದ್ರೆ ಏನ್ ಮಾಡ್ಬೇಕು? ಮರಿ ತಗೊಂಡ್ ಅದಕ್ ಜಪಾನ್ ಮಾಡ್ಬೇಕ್ರಿ. ಕರೆಕ್ಟ್ ಜಪಾನ್ ಮಾಡಿದಾಗ ನೀವು ಬೈಕ್ ಹೊಡಿತೀರಿ, ಬುಲೆಟ್ ಹೊಡಿತಿ, ಸ್ಪ್ಲೆಂಡರ್ ಹೊಡಿತೀರಿ.
ಹೌದು ಹೌದು,
ಕಣ ಮಾಡ್ಬೇಕಂದ್ರ ಅದಕ್ಕೆ ಪೇಶನ್ಸ್ ಇರ್ಬೇಕು.
ಟೆನ್ಷನ್.
ನಾವ್ ತಗೊಂಡ ರೆಡಿ ಮಾಡ್ಬೇಕು. ರೆಡಿ ಟು ಫೈಟ್ ಅಂದ್ರ ಈಗ ಬಾಳ ಅಂದ್ರ ಬಾಳ ರೇಟ್ ಐತ್ರಿ ಮರಿದ.
ಹೌದು ಹೌದು,
ಹೇಳಕ್ ಬರಂಗಿಲ್ಲ, ಅಷ್ಟ್ ರೇಟ್ ಐತಿ ಮರಿ.
ಓಕೆ. ಆಮೇಲೆ ಇದು ಎಷ್ಟಲ್ಲಿ ಮುಜುಬ ಇದು?
ಇದು ಹಾಲಲ್ ಮರಿ ರೀ.
ಹಾಲಲ್ಲ. ಹಾಂ,
ಈಗ ಜಸ್ಟ್ ನಿನ್ನೆ ಆ ಒಂದ್ ಹಲ್ ಒಗ್ದಿದ್ದೈತ್ರಿ.
ಎರಡಲ್ಲ. ಹ್ಞೂ, ಇದು ರೇಟ್?
ಇದು ಕೊಡಂಗಿಲ್ರಿ ಅಣ್ಣ. ಇದು ನಾ ಇದು 8 ಮಟ್ಟ ಸಾಕ್ಬೇಕಂತ ಇಟ್ಟಿನಿ.
ಹ್ಞೂ, ನೀವು ಇಟ್ಟಿರ. Not for sale ಇದು, not for sale. ಇದು ಬಲ್ ಮರಿ
ಈ ಹೋಗ್ರಿ
ಬೇಡ ಇದ್ರದ್ದು.
ಸರಿ ತಯಾರಿ ನೀವು.
ಇದೊಂದು ಎಪ್ಸ್ರಿ ಮರಿ.
ಇದೊಂದು ಐತೆ ನೋಡ್ರಿ, ಇದು ಒಳ್ಳೆ ತೂಕದ ಮರಿ ಐತಿ ಇದು. ಇದು ಏನ್ ರೇಟ್ ಮುಜ್ಜು ಭಾಯಿ ಇದು?
ಇದು ರೇಟ್ ಇಲ್ಲ ಇಮ್ರಾನ್ ಭಾಯ್, ಇದು ಕೊಡಂಗಿಲ್ಲ ಮರಿ.
ಹಾಂ,
ಇದು ನಮ್ಮ ಶೆಡ್ ಒಳಗೆ ಚಾಂಪಿಯನ್ ಇದೆ ರೀ. ಈಗ ಚಾಂಪಿಯನ್ ಅಂದ್ರೆ ಇನ್ನೂ ಮಟ್ಟ ಏನು ಕಣ ಒಂದ್ ಕಣ ಒಂದ ನಾ ಕಣ ಹಾಕಿದ್ರಿ, ನಾಲ್ಕನೇ ಬಹುಮಾನ ಆಗಿದ್ರು.
ಇದೇ ಚಾಂಪಿಯನ್ ನಿಮ್ದು? ಹ್ಞೂ
ಒಂದ್ ಎಂಟಲ್ಲಿ ಆಗಿ ಒಂದ್ 7 ತಿಂಗಳು ಆಗೈತ್ರಿ. ಇದು ನಿಮ್ಮ ಭಾಗದ ದಾವಣಗೆರೆ ಸೈಡಿಂದ ಒಂದ್ ಹಳ್ಳ್ಯಾಗಿಂದ ಮರಿ ತಂದಿದ್ರಿ ಇದು.
ಹಾಂ, ಓಕೆ,
ಅಲ್ಲಿಂದ ನಾವು ತಗೊಂಡ್ ಬಂದು ಜಪಾನ್ ಮಾಡಿ ಇದಕ್ಕೆ ರೆಡಿ ಮಾಡೀವಿ.
ರೆಡಿ ಮಾಡಿರಿ ನೀವು, ಭಾಳ ರೆಡಿ ಮಾಡಿರಿ.
ಈಗ ಇನ್ನೂ ಒಂದು 3-4 ತಿಂಗಳು ರೆಡಿ ಮಾಡ್ತೀವಿ. ನಾವು ಒಂದು ಬೈಕ್ ಹೊಡಿಬೇಕಲ್ರಿ ಮತ್ತೆ.
ಓಕೆ, ಹೌದೌದು, ನಿಮಗೆ ಬೇಕಲ್ಲ ಈ ಹುಬ್ಳಿ ಪೇಟೆಗೆ ಹೋಗಕ್ಕೆ.
ಅದಕ್ಕೆ ರೆಡಿ ಮಾಡಾಕತ್ತೀನಿ. ಇನ್ಶಾಲ್ಲ ನೋಡೋಣ ಏನಾರ.
Not for ಸೇಲ್ ಇದು, ಚೆನ್ನಾಗೈತೆ ಮರಿ, not for sale ನೋಡ್ರಿ ಇದು. ಆಮೇಲೆ ಇದೇ ಆದ್ರೆ ಎಫ್ ಸಿ ಲಡ್ಡು, ಇದು ವಿಲೇಜ್ ನೋಡ್ರಿ ಹೆಂಗಿದೆ, ಲಡ್ಡು ಲಡ್ಡು ಇದ್ದಂಗೆ ಐತಿ ಇದೇ.
ಇದು ಒಂದ್ 2 ತಿಂಗಳ ಹಿಂದೆ ಹೈದರಾಬಾದಿಂದ ನಿಮ್ ಟ್ರಾನ್ಸ್ಪೋರ್ಟ್ ಬಂದಿತ್ತಲ್ರಿ, ಅದು ಮರಿ ನೋಡ್ರಿ.
ಹೌದೌದು, ನಮ್ಮ ಗಾಡಿ ಟ್ರಾನ್ಸ್ಪೋರ್ಟ್ ಒಳಗೆ ಬಂದಿತ್ತು ಅದು. ಇದು ಎಷ್ಟಲ್ಲಿ ಮುಜ್ಜು ಬೈ ಈಗ?
ಈಗ ಎರಡಲ್ಲ ಆಗೈತ್ರಿ, ಎರಡಲ್ಲಾಗಿ ಒಂದ್ 15 ದಿವ್ಸ ಆಗೈತ್ರಿ.
ಎರಡಲ್ಲಾಗೈತೆ, 15 ದಿವಸ ಆಗೈತೆ. ಎಲ್ಲ ಕಣ ಗಿಡ ಮಾಡಿರಿ ಇದು?
ಅದು ಶಿಲ್ಡಿಗೆ ತೋರಿಸಿದ್ದಲ್ರಿ, ಇದರ್ದು ನೋಡ್ರಿ.
ಓಕೆ, ಇದ್ರದ್ದು ಏನ್ರಿ ಅದು? ಆಗ್ಲೇ ಹೊಡೆದಿದ್ದು ಒಂದು ಕಣ ಹೊಡೆದಿಲ್ಲ ಇಲ್ಲಿ ಬಂದು, 3 ಕಣ ಹೊಡೆದಿದ್ದು.
3 ಕಣ ಹೊಡೆದೈತ್ರಿ.
ಓಕೆ, 3 ಕಣ ಹೊಡೆದಿದ್ದು ನೋಡ್ರಿ ವಿಲಾಯತಿ. ಯಾರ ಭಾಳ ಜನ ಕೇಳ್ತಾರೆ ವಿಲಾಯತಿ ಬೇಕಣ ಕಣ ಆಡಿದ್ದ ಅಂದ್ರೆ, ಇಲ್ಲಿದೆ ನೋಡ್ರಿ ಮುಜ್ಜು ಬೈ. ರೇಟ್ ಏನಂತೀರಿ ಇದು?
ಇದೇ ನೋಡ್ರಿ ಅಣ್ಣ, ಸುಳ್ಳು ಆಗತ್ತಿಲ್ಲ. ಹಾಲಲ್ಯಾಗ 1.10 ಕೇಳ್ಯಾರ ಅದಕ್ಕೆ.
ಓಕೆ,
ಒಂದ್ 6 ಹೊಡ್ತ, 5 ಹೊಡ್ತ, 7 ಹೊಡ್ತಕ್ಕೆ ನಂಬರ್ ಆಗೈತಿ.
ಹ್ಞೂ,
8 8 ಕಣ 9 ಕಣ ಹೊಡೆದಿದ್ ಮರಿಗೆ 2 2 ಹೊಡ್ತಕ್ಕೆ ತೆಗ್ದೈತ್ರಿ ಮರಿ.
ಹಾಂ ಹಾಂ ಹಾಂ, ಹೌದು, ಹ್ಞೂ
ಆಟಕ್ಕೆ ಭಾಳ ಚಲೋ ಐತಿ. ಈಗ ಎರಡಲ್ಲ ಆಗೈತ್ರಿ. ಈಗ ಸದ್ಯಕ್ಕೆ ಈಗ ಹಾಲಲ್ಯಾಗ ಡಿಮಾಂಡ್ ಇತ್ತೆ, ನಮ್ಗೆ ಗೊತ್ತಾಗ್ತೈತ್ರಿ.
ಹ್ಞೂ,
ಅದ ರೇಟ್ ಬಂದಿತ್ತು, ನಾವು ಕೊಟ್ಟಿಲ್ಲ.
ಓಕೆ,
ಈಗ ಎರಡಲ್ಲ ಆಗೈತಿ. ಯಾರಿಗೆ ಬೇಕಂದ್ರ 85,000 ರೂಪಾಯಿ ಫೈನಲ್ ಪ್ರೈಸ್.
ಫೈನಲ್ ಪ್ರೈಸ್ 85.
ಈಗ ಜಸ್ಟ್ ಎರಡಲ್ಲ ಆಗೈತಿ, 15 ದಿವ್ಸ ಆಗೈತಿ. 2 ತಿಂಗಳ ಕಟ್ರಿ ಕಣ ನಿಮ್ದ.
ಹ್ಞೂ, ಅವಾಗ ನೋಡ್ರಿ ಒಳ್ಳೆ ಆಫರ್ ಬಂದಿತ್ತು, ಅವ್ರು ಕೊಟ್ಟಿದ್ದಿಲ್ಲ. ಯಾಕಂದ್ರೆ ಮರಿಕುರಿ ಯಾರು ಕೊಡಲ್ಲ, ಒಳ್ಳೆ ರೇಟ್ ಬಂದ್ರು ಯಾರು ಮರಿಕುರಿ ಕೊಡಲ್ಲ. ಯಾಕಂದ್ರೆ ಕಣ ಮಾಡ್ಬೇಕಂತ ಆಸೆ ಇರ್ತಲ್ಲ, ಮಾಡ್ತಾರ.
ಒಂದ
ಈಗ ಎರಡಲ್ಲ ಹಚ್ಚೈತಿ, ಈಗ ಆಟ ಆದ್ರದ್ದು ಹಂಗೆ ಆಯ್ತಾ?
ಅದಕ್ಕೆ ಎದಕ್ ಕೊಟ್ಟಿಲ್ಲ ಅಂದ್ರ ನಾನು ಒಂದು ಬೈಕ್ ಕಣ ಐತ್ರಿ ಹಾಲಲ್ದಾಗ ಹಾಕುದು.
ಹ್ಮ್ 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 ಹ್ಮ್
ಆ ಕಣಕ್ ಹೋಗಾಗ ನಾ ಇಟ್ಕೊಂಡಿದ್ರಿ ಅದಕ್ಕೆ.
ಹೌದು
ಅದೇನೋ ನಮ್ದು ಸಿಮ್ ಪ್ರಾಬ್ಲಮ್ ಇತ್ತು, ನಾವು ಹೋಗಿಲ್ಲ ಅದು ಕಣಕ್ಕೆ.
ಹೌದು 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 ಹೌದು, ಓಕೆ,
ಅಲ್ಲಿ ವಿಲೇಟಿ ಮರಿ ಕ್ಯಾನ್ಸಲ್ ಅಂತ ಹಾಕ್ಬಿಟ್ಟಿದ್ರಿ. ಇಲ್ಲಂದ್ರ ಅಲ್ಲಿ ಹೋಗಿ ನಾನು ಬೈಕ್ ಹೊಡಿಬೇಕಂತ ಇದು ಮಾಡಿದ್ರಿ.
ಅಲ್ಲೇ ಹೋಗಿ ಕಣ ಮಾಡ್ಬಿಡ್ತಿದ್ರಿ. ಓಕೆ, ಯಾರಿಗಾರ ಬೇಕಂದ್ರೆ ನಿಮಗೆ ಫೋನ್ ಮಾಡ್ರಿ ಅಂತ ವಿಡಿಯೋ ಕೊಡ್ತೀನಿ ನೋಡಿ ಫ್ರೆಂಡ್ಸ್, ಮುಜ್ಜು ಬಾಯ್ ನಂಬರ್ ಕೊಡ್ತೀನಿ. ಇದು ಎಷ್ಟಲ್ಲಿ ಮುಜ್ಜು ಬಾಯ್ ಇದು?
ಇದು ಜಸ್ಟ್ ಎರಡಲ್ರಿ, ಇಲ್ಲ ಜಸ್ಟ್ ಅಂದ್ರ ಒಂದ್ ತಿಂಗಳ ಮೇಲೆ ಆಗೈತ್ರಿ.
ಇದು ತಿಂಗಳ ಮೇಲಾಗೈತೆ. ತಡ್ರಿ, ಒಂದು ಇದು ಲೈಟ್ ಆನ್ ಮಾಡ್ಬೇಕು. ಇದು ಮಾಡ್ರಿ ಮಾಡ್ರಿ ಹೇಳ್ರಿ. ಹಾಂ,
ಒಂದ್ ತಿಂಗಳ ಮೇಲೆ ಆಗೈತ್ರಿ ಇದು ಹಲ್ಲಚ್ಚಿ.
ಓಕೆ ಓಕೆ,
ಈಗ ನೀವು ಹುಬ್ಳಿ ಸಂತೆದಾಗ ವಿಡಿಯೋ ಮಾಡ ಬಂದಿಲ್ರಿ, ಅಲ್ಲಿಂದ ಮರೀರಿ ಇದು ಹುಲ್ಲ.
ಹಾಂ, ಹುಬ್ಳಿ ಸಂತೆ ಇದೆ. ಹಾಂ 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 ಹಾಂ, ಓಕೆ, ಹೌದು.
ಹುಬ್ಳಿ ಸಂತಿದ್ರಿ. ಗಡ್ಡಿ ಇಷ್ಟ ಐತ್ರಿ ಇದ್ರದ, ಯಾರು ಕೇಳಿಲ್ಲ ಮರಿ.
ಹ್ಞೂ,
ಅದ ಸಂತ್ಯಾಲಿಗೆ ನಿಮ್ ವಿಡಿಯೋದಾಗ ಕುಲ್ಲ ಹೇಳಾಕತ್ರಿ. 22,000 ರೂಪಾಯಿ ಕೊಟ್ಟು ತಂದೇನ್ರಿ ಮರಿ.
ಹೇಳಿದ್ ನೀವು ಈಗ ಒಳ್ಳೆ ಮರಿ ಆಗೈತೆ.
ಯಾಗ್ರಿ ಒಂದ್ 3 ತಿಂಗಳ ಹಿಂದ್ರಿ.
3 ತಿಂಗಳ ಹಿಂದೆ.
ಯಾರು ಕೇಳಿಲ್ಲ. ಅದಕ್ಕ ಬಂದ್ ನಾನು ಇಂಥ ಮರಿ ಏನ್ ಮಾಡ್ತೀನಿ, ಕಟ್ತೀನಿ ಮರಿ.
ಹ್ಮ್
ಅದೇ 3 ತಿಂಗಳ ಹಿಂದ್ರ ನಾಕ್ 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 ಏನದ.
ಹ್ಮ್ ಹ್ಮ್ ಇದು ಹೇಳತ್ತಿದ್ರ ಮುಜಿ, ಏನ್ ಹೇಳತ್ತಿರ ಇದು?
ಇದು ಸಂತ್ಯಾಗಿನ್ ತಂದಿದ್ರಿ ಮರಿ.
Okay
ಬರೀ 22,000 ರೂಪಾಯಿ ಕೊಟ್ಟು ತಂದಿದ್ರಿ 3 ತಿಂಗಳ ಹಿಂದ್ರಿ.
okay ಓಕೆ
ಮತ್ತ ಇಂಥ ಮರಿ ನಾ ಏನ್ ತಂದ ಕಟ್ತೀನ್ರಿ, ಅದಕ್ಕ ಜಾಪಾನ್ ಮಾಡ್ತೀನಿ ಚಲೋ ಅದ.
ಓಕೆ ಓಕೆ.
ಅದ ಗಡ್ಡಿ ಏನ್ ಮಾಡ್ತಾರ್ರಿ, ಇಷ್ಟ ಐತಿ ಅಷ್ಟೈತಿ ಬಿಡ್ಬಿಡ್ತಾರ. ನಮ್ ಹಿಂದೊಂದ್ ಮರಿ ಐತ್ರಿ, 2,20,000 ರೂಪಾಯಿ ಮಾರೀನಿ, ಗಾಡಿನೂ ಹೊಡೆದೈತ್ರಿ ಅದು.
ಹ್ಮ್ ಹ್ಮ್ ಹ್ಮ್
ದೊಡ್ಡ ಮರಿ ಐತ್ರಿ, ಒಂದ್ ಹುಡುಗ ಮರಿ, ಅದು ಹಂಗೇ ಐತ್ರಿ ಗಡ್ಡ್ಯಾಗ.
ಹ್ಮ್ ಹ್ಮ್
ಮರಿ ಏನೈತ್ರಿ ಈಗ ಹೆಂಗೈತ್ರಿ ಅದ ನೋಡ್ಬೇಡ್ರಿ, ಮುಂದ್ ಏನ್ ಆಗ್ತೈತಿ ಅದ್ ನೋಡ್ರಿ ಮರಿದ.
ಹಾಂ
ಅದ್ ನೋಡ್ರಿ, ಕಟ್ಟಿ ಜಾಪಾನ್ ಮಾಡ್ರಿ, 100% ರೆಡಿ ಆಗ್ತೈತಿ ಮರಿ.
ಹಾಂ ಹಾಂ ಹೌದು. ಹ್ಮ್
ನಿಮ್ಗೆ ಆಡ್ಸಾಕು ಬರ್ತೈತ್ರಿ.
ಹೌದು ಹೌದು ಹೌದು.
ಈಗ ಸದ್ಯಕ್ಕೆ ಇದಕ್ಕೆ 38 ಮಟ ಕೇಳಾಕತ್ತಾರ, ಇನ್ನೂ ಆಡ್ಸಿಲ್ಲ ಬಿಟ್ಟಿಲ್ಲ.
ಕೇಳೋದು. ಹ್ಮ್ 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 ದೊಡ್ಡ ಸೈಜ್ ಆಗೈತೆ.
ಅಷ್ಟ ದೊಡ್ಡ ಸೈಜ್ ಐತ್ರಿ.
ನೀವು ಮೇಸ್ರಿ, ಚೆನ್ನಾಗಿ ಮೇಸ್ರಿ.
ಸಣ್ಣ ಸೈಜ್ ಅಂದ್ರ ಯಾರು ಬಂತಂದ್ರ ಸಣ್ಣ ಸೈಜ್, ನೀವು ದೊಡ್ಡ ಸೈಜ್ ಹೇಳಿರಿ, ಸಣ್ಣ ಸೈಜ್ ಐತಿ ಮರಿ ಅಂತ ಹೇಳಿದಂದ್ರ ಅವ್ರು ಬರುದು ಖರ್ಚು ಗಿರ್ಚಿ ಮಾಡಿ ಮತ್ತೆ ಹುಬ್ಳ್ಯಾಗ ಯಾವ ಟಾಪ್ ಬಿರಿಯಾನಿ ಐತಿ ಅದ್ ಬಿರಿಯಾನಿ ತಿನ್ನಿಸಿ ಕಳಿಸ್ತೀನಿ.
ಹ್ಮ್ ಕಳಿಸ್ತೀರ ವಾಪಸ್? ಅಲ್ಲ ಅಲ್ಲ ಅಲ್ಲ.
ಅದು ಸಣ್ಣ ಯಾಕಂದ್ರೆ ಈಗ ಒಂದ್ ಆಕ್ಷನ್ ತೋರಿಸ್ತೀನಿ ರೀ, ನೀವು ಸ್ವಲ್ಪ ಹಿಂದ್ ಹೋಗ್ರಿ.
ಹೌದು, ದೊಡ್ಡ ಸೈಜ್ ಐತಿ. ಹ್ಮ್ ಹ್ಮ್
ಮರಿ ಏನ್ ಮಾಡ್ತಾರ್ರಿ, ಮರಿ ಹಿಡುದ ಫೋಟೋ ಸೇಲಿಗೆ ತೋರಿಸ್ತೀನಿ ಒಂದು ಟ್ರಿಕ್ ನಿಮ್ಗೆ.
ಹಾಂ ಹಾಂ ಹಾಂ
ಮರಿ ಹಿಂಗ್ ನಿಂದಿರ್ತಾರ,
ಹಾಂ ಹಾಂ ಯೋ, ಇದು ಟ್ರಿಕ್.
ಇದು ಒಂದ್ ಟ್ರಿಕ್ ರೀ.
ಓಕೆ.
ಈಗ ಹಿಂಗ್ ನಿಂತಂದ್ರ ಗಿಡ್ಡ ಹಾಕ್ತಾನ ಮರಿ.
ಎದಿಗೆ ಬರ್ತೈತಿ.
ಮರಿ ನಾ ಗಿಡ್ಡ ಹಾಕ್ತೀನಿ, ಹಿಂಗಂದ್ರ ಹೆಂಗ್ ಹಾಕ್ತೀವಿ, ಹಿಂಗ್ ನಿಂದರ್ಸಿ ಹಿಂಗ್ ಮಾಡ್ತಾರ.
ನೀವು ಗಿಡಕ್ಕೆ ಎದಿಗ್ ಮರಿ ಎದಿಗೆ ಬರ್ತೈತಿ. ಹ್ಮ್ ಹೌದು
ಇಲ್ಲಂದ್ರ ಒಂದ್ ಏರ್ಗಿ ಇರ್ತೈತಿ, ಅದ್ರ ಮುಂದಿನ ಕಾಲ ಹಿಂಗಿರ್ತೈ, ಹಿಂಗ್ ದೊಡ್ಡ ಸೈಜ್ ಐತ್ರಿ ಅಂತ ಮರಿ ಗ್ರೂಪ್ ಒಳಗೆ.
ಹೌದು,
ನಾ ಏನ್ ತಪ್ಪ ಹೇಳಾಕತ್ತಿಲ್ರಿ, ಕರೆಕ್ಟ್ ಹೇಳಾಕತ್ತೀರಿ.
ಕರೆಕ್ಟ್ ಹೇಳಿದ್ರಿ ಬಿಡ್ರಿ. ಅದ ಕೆಲ್ಸ ಫ್ರಾಡ್ ಮಾಡತ್ತಾರ, ಫ್ರಾಡ್ ಇಂದ ನಮ್ ಚಾನಲ್ ಅದೇ ಫ್ರಾಡ್ ಆಯ್ತು ತೋರ್ಸೋದು.
ಅದೇ ಈಗ ನಾ ಹುಬ್ಳಿದಿಂದ್ರಿ, ನೀವು ಹರಿಹರ್ಲಿಂದ ಬಂದಿರಿ, ಅಲ್ಲಿಂದ ಮರಿ ಹಾಕಿರಿ. ಮತ್ತೆ ಹರಿಹರ ತಪ್ಪು ತಿಳ್ಕೊಬ್ಯಾಡ್ರಿ, ನಾ ಹೇಳಾಕತ್ತೀನಿ ಎಕ್ಸಾಂಪಲ್.
ಹ್ಮ್ ಅಂದ್ರೆ ಎಕ್ಸಾಂಪಲ್ ಹೇಳತ್ತಾರ ಅವ್ರು. ಹ್ಮ್
ಈಗ ನಾ ಮರಿ ಚಲೋ ಅನ್ಸ್ರಿ, ಏ ಹೋಗ್ಬಿಡನ್ ತಡಿ ಅಂತ ಗಾಡಿ ತಗೊಂಡ್ ಹೋಗಿವ್ ನಾವು.
ಹ್ಮ್ ಹೌದು
ಅಲ್ಲಿ ಹೋಗ್ ಮತ್ತೆ ಗಿಡ್ಡ ಐತ್ರಿ ಮರಿ, ವಾಪಸ್ ಬರುದ ಅದ್ ಖರ್ಚು ಯಾರು ಕೊಡ್ತಾರ?
ಹೌದು ಹೌದು
ಅದಕ್ಕೆ ಏನೈತ್ರಿ, ಮುಂದೆ ಹೋಗಿ ನೋಡಿ ಮರಿ ತಗೋರಿ. ನಾ ಕುಲ್ಲ ಹೇಳ್ತೀನಿ, ಸೈಜ್ ದೊಡ್ಡ ಅಂದ್ರ ದೊಡ್ಡ ಹೇಳ್ತೀನಿ, ಸಣ್ಣದಿಂದ್ರ ಸಣ್ಣ ಹೇಳ್ತೀನಿ.
ಹೌದು. ಹ್ಮ್ ಸಣ್ಣದು ಹೇಳ್ತೀರ.
ಯಾಕಂದ್ರೆ ಬರುದೇ ಖರ್ಚ ಯಾರು ಕೊಡಾರ್ರಿ, ಬಂದ್ ವಾಪಸ್ ಹೋದ.
ಹೌದು,
ಇದು ಮರಿ ನೋಡ್ರಿ, ಹಾಲಲ್ಯಾಗ 23,000 ರೂಪಾಯಿ ಕೊಟ್ಟು ತಂದಿದ್ರಿ ಮರಿ.
ಹಾಲೊಳಗೆ.
ಇದೆ ನೀವು ಹುಬ್ಳಿ ಸಂತಿಗೆ ಹೋಗಿದ್ರಲ್ರಿ, ಹುಬ್ಳಿ ಸಂತಿ ಅಂದ್ರ ಅಲ್ಲಿಂದ ಟಾಪ್ ಟಾಪ್ ಮರಿ ಹೋಗ್ಯಾರ್ರಿ ಸಂತ್ಯಾಗ.
ಹೌದು ಹೌದು.
ನಮ್ದು ಹುಬ್ಳಿ ಡೇವಿಲ್ ಇತ್ತಲ್ರಿ, ಅದು ಸಂತ್ಯಾಗ ಮರಿ ರೀ.
ಹ್ಮ್
ಇಂಥದ್ ಬಾಳ ಮರಿ ಐತ್ರಿ. ಈಗ ವಿಕೆಟ್ ತಿರುಬಲ್ಲ ಐತಲ್ರಿ ಮರಿ, ಇಲ್ಲಂದ್ರ ಒಂದ್ 7 ಏನೋ 8 ಬೈಕ್ ಹೊಡೆದೈತ್ರಿ ಮರಿ.
ಹ್ಮ್ ಹ್ಮ್
10 ಲಕ್ಷ ರೂಪಾಯಿ ಕೊಡ್ತೀನಿ ಅಂದ್ರ ಕೊಡಾಕತ್ತಿಲ್ಲ ಅವ್ರ ಮರಿ.
ಹ್ಮ್ ಅಬ್ಬಾ ಬಾಬಾ. ಹ್ಮ್
ಅಂತ ಮರಿ ಏನೈತಿರಿ, ಇದು ಹುಬ್ಳಿ ಸಂತಿಗೆ ಹೋಗಿಲ್ರಿ ನೀವು, ಆ ಸಂತ್ಯಾಗಿನ್ ಮರಿ ನೋಡ್ರಿ ಅದು.
ಹ್ಮ್ ನೋಡ್ರಿ. ಅಬ್ಬಾ.
ನಮ್ಮ ವಿಕೆಟ್ ತಿರುಬಲ್ಲ ಏನೋ ಸಂದೀಪ್ ಬೈ ಅವ್ರ ಅದಾರ, ಒಂದ್ 22,000 ರೂಪಾಯಿನ ಕೊಟ್ಟು ತಂದಿದ್ ಮರಿ ರೀ ಅದು.
ಹ್ಮ್ ಹ್ಮ್
ಅಂದ್ರೆ ಸಂತ್ಯಾಗೆ ಅಡಗಿಲ್ಲ ಅಂತಿಲ್ಲ, ನಾವು ಪೇಷನ್ಸ್ ಇರ್ಬೇಕು. ಮರಿಗೆ ತಗೊಂಡೋಗಿ ಜಪಾನ್ ಮಾಡ್ಬೇಕು. ಅದಕ್ಕೆ ಏನ್ ಸುಖ ದುಃಖ ಐತಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿ ಅದಕ್ಕೆ ರೆಡಿ ಮಾಡಿದ್ರ ಖಂಡಿತ ಮುಂದೆ ಇದು ಆಡೇ ಆಡ್ತೈತಿ.
ಹ್ಮ್ ನಮಗೆ ಯಾವ ಟೈಪ್ ಕಾಣಿಸ್ತೈತಿ ಮರಿಗೂ ಆ ಟೈಪೇ ಟ್ರೀಟ್ ಮಾಡ್ಬೇಕು. ನಾವೇನ್ ತಿಂತೀವಿ ಅದೇ ತಿನ್ಸ್ಬೇಕು, ನಾವ್ ಏನ್ ಇದು ಮಾಡ್ತೀವಿ ಆ ಟೈಪೇ ಮಾಡ್ಬೇಕು.
ಅದ್ರ ಮರಿ ಗುರ್ತಾಡ್ಬೇಕು, ಇದಕ್ಕೆ ಏನ್ ನೋವು ಐತಿ, ಇದಕ್ಕೆ ಏನ್ ಪ್ರಾಬ್ಲಮ್ ಐತಿ, ಪ್ರಾಬ್ಲಮ್ ಸಾಲ್ವ್ ಅಂತ.
ಹೌದು ಹೌದು
ಖಂಡಿತ ಇದು ಆಡುದ ಆಡ್ಸಾಕ ಹುಟ್ಟಿದ್ದು.
ಹೌದು ಹೌದು ಹೌದು
ಈಗ ಇದ್ ಮರಿ ನೋಡ್ರಿ, ಹಾಲಲ್ದಾಗ ತಂದಿದ್ ಮರಿ ಇದು.
ಹೌದು, ಇದನ್ನು ಭಾರಿ ದೊಡ್ಡ ಸೈಜ್ ಇದು.
ಹಾಲಲ್ದಾಗ ಇಷ್ಟ ಗಡ್ಡಿ ಐತಿ ನೋಡ್ರಿ ಇಮ್ರಾನ್ ಭಾಯ್. ಇದಕ್ಕ ಮರಿ ಹಿಂಗಿತ್ರಿ ಅದ ತಳಕ.
ಹೌದು. ಹ್ಮ್ ಹ್ಮ್ ಹ್ಮ್
ತೂಕ ಮಾಡಿದಂದ್ರ ಒಂದ್ 25 ಕೆಜಿ ತೂಕ ಐತ್ರಿ ಜಿಂದಾ ತೂಕ.
ಹ್ಮ್ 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 ಹ್ಮ್
ಇದಕ್ಕ ನಾನು ಸಂತ್ಯಾಗ ತಗೊಂಡಿ ಇನ್ನೂ ಮಾಡಿಸ್ತಾ ಒಂದ್ ಕಡೆನೂ ಇದು ಬಿಟ್ಟಿಲ್ಲ ಉಡ್ಡಿ ಆಡಾಕ.
ಬಿಟ್ಟಿಲ್ಲ. ಹ್ಮ್ ಹ್ಮ್ ಹ್ಮ್
ಈಗ ನಾಲ್ಕಲ್ಲಿ ಐತ್ರಿ ಈ ಸೈಜ್ ಏನ. ಇದು ಮರಿ ಮಾತ್ರ ನಾ ಎಂಟಲ್ಲಿ ಕಟ್ಟೇನಿ, ಈ ಮರಿ ಕೊಡಂಗಿಲ್ಲ.
ಹಾ
ಅಂದ್ರೆ ಹಿಂಗ ಪೇಷನ್ಸ್ ಇರ್ಬೇಕು. ಕಟ್ಟಿದಂದ್ರ ಈಗ ಹೆಂಗ್ ಕಾಣಕತ್ತೈತಿ ನಿಮ್ಮ ಮರಿ?
ಭಾರಿ ದೊಡ್ಡ ಸೈಜ್, ಭಾರಿ ತೂಕ ಕಾಣೋದು ಮರಿ. ಒಳ್ಳೆ ತೂಕ ಐತಿ, ಭಾರಿ ಐತಿ ಮನೆ. ಮತ್ತೆ ಪಕ್ಕ ಜವಾರಿ ಜಾತಿ ಒಳಗೆ ಒಳ್ಳೆ ಟಾಪ್ ಜಾತಿ ಒಳಗೆ ನೋಡ್ರಿ.
ಇದಕ್ಕೆ ಇಂಥದ್ದು ತಂದು ನಾನು ಕಟ್ತೀನಿ. ಕಟ್ಟಿ ಅದಕ್ಕೂ ಆಮೇಲೆ ಆಡಸ್ತೀನಿ. ಆಡಸಿ ನಮ್ಗೆ ಚಲೋ ಹೌದಪ್ಪ ಚಲೋ ಐತಿ ಆಡ್ಸಂದ್ರ ಆಮೇಲೆ ನಾ ಮಾರಾಕ್ ಕೊಡ್ತೇನೆ.
ಅಂದ್ಮೇಲೆ ಮುಂದವರು ತಗೊಳತ್ತೀರಿ. ಇಲ್ಲ, ಅದು ಆ ಪೇಷನ್ಸ್ ಈಗಿನ ಜನರ ಕಡೆ ಇಲ್ಲ ತಗೊಳ್ರಿ. ಪಟಾಪಟ್ ಮಾರ್ಕೆಟಿಂಗ್ ತರ್ತಾರೆ, ಕಟಿಂಗ್ ಗಿಟಿಂಗ್ ಮಾಡಿ ಮಾರ್ಬಿಡ್ತಾರೆ.
ಈಗ ಪೇಷನ್ಸ್ ಇಲ್ಲ ಅಂದ್ರ ಇಷ್ಟ ಇಡ್ಬೇಕ್ರಿ ಗಟ್ಟಿ ರೊಕ್ಕ ಹಿಂಗ ಇಟ್ಕೊಂಡ್ ತಗೊಂಡ್ ಏನ್ ಇದ್ದಿದ ಒಂದ್ ಬೈಕ್ ಒಂದ್ 3 ಲಕ್ಷ 4 ಲಕ್ಷ ಐತಿ, ಎಲ್ಲಿಂದ ಕೊಡ್ತೀರಿ?
ಹ್ಮ್ ಹ್ಮ್ ಹೌದು.
ದುಡ್ಡು ತಿನ್ನೋರ ಎಲ್ಲಿಂದ ಕೊಟ್ಟು ಹತ್ತೀರಿ?
ಅಲ್ಲ, ವ್ಯಾಪಾರ ಮಾಡೋರು ಏನ್ ಮಾಡ್ತಾರೆ, ಪಟ ಪಟ ತರ್ತಾರ, ಕಟಿಂಗ್ ಗಿಟಿಂಗ್ ಮಾಡಿಸಿ ಒಂದ್ ಎರಡು ಎರಡು ಹೊಡ್ತಾ ಹೊಡ್ಸಿ ಎರಡು ಮಾರಿಸ್ಬಿಡ್ತಾರೆ. ಈ ಪೇಷನ್ಸ್ ನಿಮ್ ಹಂಗ್ ಪೇಷನ್ಸ್ ಬರಲ್ಲ.
ಅದು ವ್ಯಾಪಾರ ಬ್ಯಾರೆ. ನಮ್ಗೆ ಏನೈತ್ರಿ, ನಮ್ ಕಡೆ ತಗೊಂಡೋಗಿ ಹೆಸರು ಮಾಡಿದಂದ್ರ ಹೌದ್ರಿಪ್ಪ ಅಲ್ಲಿ ಹೆಸರು ಆಗೈತಿ.
ಹ್ಮ್
ಏ ಅವ್ನ್ ಟೊಪ್ಪಿ ಆಗಾಕ ನಮ್ಗೆ ಒಂದ್ ಇಡೀ ಹೈದರಾಬಾದ್ ಪರಿಚಯ ಐತ್ರಿ.
ಹೌದು
ಟೊಪ್ಕಿ ಆಗಾಕ ನಾ ಒಂದ್ ತಿಂಗಳದಾಗೆ ದುಡಿದು ಬಿಡ್ತೀನಿ. ಅಷ್ಟು ಟೊಪ್ಪಿಗೆ ಹಾಕ್ತೀನಿ, ಅಷ್ಟು ಮಂದಿ ಕೇಳ್ತಾರ ನಮ್ಗೆ ಮರಿ.
ಹೌದು ಹೌದು ಹೌದು
ನಾ ಅದ್ ಕೆಲಸ ಮಾಡೋಂಗಿಲ್ಲ.
ಹೌದು ಹೌದು
ಯಾಕಂದ್ರ ನಮ್ಗೆ ಒಟ್ಟ ಹೆಸರು ಇರ್ಬೇಕು.
ಹೌದು
ಹೆಸರು ಇದ್ರಂದ್ರ ಈಗ ಅಷ್ಟು ವರ್ಷದಿಂದ ನಮ್ ಹೆಸರು ಐತಿ ಅಲ್ಹಮ್ದುಲಿಲ್ಲಾ, ಆ ಮುಂದೆನೆ ಹೆಸರು ಇರ್ಬೇಕು ಅಷ್ಟೇ ನಮ್ದು.
ಹೌದು ಹೌದ್ರಿ, ಕ್ವಾಲಿಟಿ ಮೇಲೆ ಮಾಡ್ಬೇಕು. ಯಾಕಂದ್ರೆ ಕ್ವಾಂಟಿಟಿ ಒಳಗೆ ಮಾಡಬಾರ್ದು, ಕ್ವಾಲಿಟಿ. ಯಾಕಂದ್ರೆ ನಾವು ಈಗ ನೀವು ಈ ಟೈಪ್ ಮಾಡೋದಿಲ್ಲ, ಸೇಮ್ ನಾವು ಈ ಟೈಪ್ ಜೋಳ ಮರಿ ಒಳ್ಳೆ ಒಳ್ಳೆ ಜಾತಿ ಹೋಗಿ ತರ್ತೀವಿ, ನಾವು ಇನ್ಸ್ಟಾಗ್ರಾಮ್ ಮಾಡ್ತೀವಿ ಅಂದ್ರೆ ಕ್ವಾಂಟಿಟಿ ಒಳಗೆ ಮಾಡಲ್ಲ, ಕ್ವಾಲಿಟಿ ಒಳಗೆ ಅಷ್ಟೇ ಮಾಡೋದು. ಒಳ್ಳೆ ಹೈಟ್ ಲೆಂತ್ ಮಾಡ್ತೀವಿ. ಯಾರಿಗಾರ ಬೇಕಂದ್ರೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಬೋದು. ಮತ್ತು ಆಡ್ಸೋ ಮರಿ ಬೇಕಂದ್ರೆ ನಮ್ಮ ಮುಜ್ಜು ಬಾಯಿ ಮಾಡ್ಬೋದು. ಆಮೇಲೆ ಮುಜ್ಜು ಬಾಯಿ, ನಮ್ಮ ಚಾನಲ್ ಬಗ್ಗೆ ನಿಮಗೆ ಏನಾರು ನಮ್ಮ ಚಾನಲ್ ಬಗ್ಗೆ ಏನಾರು ನಮ್ಮ ಸಬ್ಸ್ಕ್ರೈಬರ್ಸ್ ಏನಾರು ಹೇಳಕ್ಕೆ ಇಷ್ಟಪಡ್ತೀವಿ ಲಾಸ್ಟಿಗೆ ವಿಡಿಯೋ ಹೆಂಗ್?
ಏನ್ ಹೇಳ್ರಿ ನಾ ನೋಡ್ರಿ, ಯಾವ್ದು ಸಂತಿಗೆ ರೇಟ್ ಗೀಟ್ ಕನ್ಫರ್ಮ್ ಮಾಡ್ಕೋಬೇಕಂದ್ರ ಇಮ್ರಾನ್ ಭಾಯ್ ನಿಮ್ದು ಚಾನಲ್ ನೋಡ್ತೀನಿ ನಾನು. ನಿಮ್ದು ತುಂಬಾ ತುಂಬಾ thanks ರೀ. ಯಾಕಂದ್ರ ಬಿಸಿಲು ಇರ್ಲಿ ಮಳಿ ಇರ್ಲಿ ಹೋಗಿ ಸಂತಿಗೆ ಹೋಗಿ ಅದ ಸಣ್ಣ ಕೆಲಸ ಅಲ್ರಿ ಅದ.
ಹೌದು.
ಕರೆಕ್ಟ್ ಟೈಮಿಗೆ ಎದ್ಬೇಕು, ಬೆಳಿಗ್ಗೆ ಬೆಳಿಗ್ಗೆ 6 ಗಂಟೆಗೆ ಹೋಗ್ಬೇಕು, ವಿಡಿಯೋ ಮಾಡ್ಬೇಕು. ಬಿಸಿಲು ಇರ್ಲಿ ಮಳಿ ಬರ್ಲಿ ವಿಡಿಯೋ ಮಾಡಿ ಅದಕ್ಕೆ ಹಾಕ್ಬೇಕಂದ್ರೆ ಭಾಳ ತುಂಬಾ ಕಷ್ಟ ಕೆಲಸ. ಯಾಕಂದ್ರೆ ನಾನು ಒಂದ್ 2-3 ಪ್ಯಾಟಿಗೆ ಹೋಗಿ ಮಾಡಿದ್ದೆ, ನಮ್ಗೆ ಮಾಡಕ್ ನಮ್ಮ ಕೈಲಿ ಆಗಂಗಿಲ್ಲ ಅದು.
<laughs>
ಅದ ಕಾರಣಾಗಿ ಏನೈತ್ರಿ, ಯಾರ್ಯಾರು ಇದು ವಿಡಿಯೋ ನೋಡಾಕತ್ತೀರಿ ಶೇರ್ ಮಾಡ್ರಿ.
ಇಮ್ರಾನ್ ಭಾಯಿಗೆ ಈ ಎಷ್ಟು ಸಪೋರ್ಟ್ ಮಾಡ್ರಿ, ಇನ್ನೂ ಜಾಸ್ತಿ ಸಪೋರ್ಟ್ ಮಾಡ್ರಿ. ಈಗ 100K ಮ್ಯಾಲೆ ಆಗೈತಿ. ನಮ್ಮ ಬರ್ಗರ್ 1 ಮಿಲಿಯನ್ ಹೋಗ್ಲಿ. ಇದು ಚಾನೆಲ್ ನಮ್ಮ Karnataka ಭಾಗದ ದೊಡ್ಡ ಚಾನೆಲ್ ಐತಿ, ಹೋಗ್ಲಿ.
ಇನ್ಶಾಲ್ಲ.
ಯಾಕಂದ್ರೆ ಸಂತ್ಯಾಗಿನ ಕುಲ್ಲಾ ವಿಡಿಯೋ ತರಸ್ತಾ ಈ ವಾರಿಂದ ರೇಟ್ ಬೇರೆ ಇರ್ತೈತಿ, ಮತ್ತು ಮುಂದಿನ ವಾರದ ಒಂದ್ ಕಡೆ ಕಮ್ಮಿ, ಒಂದ್ ಕಡೆ ಜಾಸ್ತಿ ಇರ್ತೈತಿ.
ಮುಂದಿನ ವಾರ ಬೇರೆ.
ಅದು ನಮ್ಗೆ ಹೆಂಗ್ ಗೊತ್ತಾಗ್ಬೇಕಂದ್ರೆ ಇದು ಮನ್ಯಾಗ ಕುಂತ ನಾವು ನೋಡಿದ್ರೆ ಗೊತ್ತಾಗ್ಬಿಡ್ತೈತಿ ವಿಡಿಯೋ ನೋಡಿದ್ರೆ.
ಹೌದು. ಓಕೆ ಮುಜ್ಜುಬಾಯ್ ಹೇಳಿದಕ್ಕೆ ಭಾಳ ಭಾಳ thanks ಅದ. ಫ್ರೆಂಡ್ಸ್, ನಮ್ಮ ಚಾನಲ್ ಫಸ್ಟ್ ಟೈಮ್ ಯಾರೋ ಚಾನಲ್ ನೋಡತ್ತೀರ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಮುಜ್ಜುಬಾಯ್ ನಂಬರ್ನ ಟೈಟಲ್ ಕೊಟ್ಟು ನೋಡ್ರಿ. ಯಾರ ಬೇಕಾದ್ರೂ ಅಷ್ಟೇ ಫೋನ್ ಮಾಡ್ರಿ, ಯಾಕಂದ್ರೆ ಅವ್ರ ರೇಟ್ ಎಲ್ಲ ಫೈನಲ್ ಫೈನಲ್ ಆದ್ರೆ. ಮತ್ತೆ ಯಾರ್ಯಾರು ಬೇಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀರಿ ನೀವು?
ಹಾ, ಮಾಡ್ತೇನೆ ಸರ್.
ಮಾಡ್ಕೊಡ್ತಾರ. ಬೇಕಾದ್ರೆ ಯಾರು ಅಮೌಂಟ್ ಗಿಮೌಂಟ್ ಹಾಕಿದ್ರು ಮುಜ್ಜುಬಾಯ್ ಹಾಕ್ಬೋದು, ಯಾಕಂದ್ರೆ ಟ್ರಸ್ಟೆಡ್ ಪರ್ಸನ್ ಅವರು, ದುಡ್ಡು ಗಿಡ್ ಹಾಕ್ಬೋದು. ಈ ವಿಡಿಯೋ ಹೆಂಗೆ ಕಾಣಿಸ್ತಂತ ಕಮೆಂಟ್ ಮಾಡ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you friends.